ಮಾನ್ಯ ಸಭಾಧ್ಯಕ್ಷರು, 2025-26ನೇ ಒಂದು
ಗವರ್ನರ್ ರೂಪಾಯಿ ಉಂಟು ಗವರ್ನರ್.
ಬಜೆಟ್ನ ಕುರಿತು ಮಾತಾಡಲಿಕ್ಕೆ ತಾವು ಅವಕಾಶ ಕೊಟ್ಟಿದ್ದೀರಾ, ತಮಗೆ ಧನ್ಯವಾದಗಳನ್ನು ಸಲ್ಲಿಸಿ, ಮೊದಲನೇದಾಗಿ doddaballapura ತಾಲೂಕಿನ ಜನತೆಯ ಪ್ರತಿನಿಧಿಯಾಗಿ ಇಲ್ಲಿ ಕಳಿಸಿದ್ದಾರೆ, ಅದಕ್ಕೆ ಅವ್ರಿಗೂ ಧನ್ಯವಾದಗಳನ್ನು ಸಲ್ಲಿಸಿ, ಮುಖ್ಯವಾಗಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು 4,04,09,549 ಕೋಟಿ ಗಾತ್ರದ ಒಂದು ಬಜೆಟ್ ಅನ್ನ ಮಂಡಿಸಿದ್ದಾರೆ. ಮೊದಲನೇ ಬಾರಿಗೆ 2012ನೇ ಇಸ್ವಿಯಲ್ಲಿ 1 ಲಕ್ಷ ಕೋಟಿ ಬಜೆಟ್ ಅನ್ನ ನಮ್ಮ ಸರ್ಕಾರದ ಮಾನ್ಯ ಯಡಿಯೂರಪ್ಪ ಸಾಹೇಬರು, ಸದಾನಂದ ಗೌಡ ಸಾಹೇಬರು ಮಂಡಿಸಿದ ನಂತರ 6 ವರ್ಷದ ನಂತರ 1 ಲಕ್ಷ ಕೋಟಿ ಬಜೆಟ್ 2 ಲಕ್ಷ ಆಯ್ತು 2018ನೇ ಇಸ್ವಿಯಲ್ಲಿ. ಅಲ್ಲಿಂದ 4 ವರ್ಷದ ನಂತರ 2 ಲಕ್ಷ ಕೋಟಿ ಇದ್ದಂತ ಬಜೆಟ್ 3 ಲಕ್ಷ ಕೋಟಿ ಆಯ್ತು. ಮಾನ್ಯ ಮುಖ್ಯಮಂತ್ರಿಗಳು ಎರಡನೇ ಬಾರಿ ಮುಖ್ಯಮಂತ್ರಿಗಳಾದ ನಂತರ ಕೇವಲ 2 ವರ್ಷದಲ್ಲಿ 3 ಲಕ್ಷ ಇದ್ದಂತ ಬಜೆಟ್ ಗಾತ್ರ ಇವತ್ತು 4 ಲಕ್ಷ ಆಗಿದೆ.
ಕರ್ನಾಟಕ ಬರುದು ಅರ್ಜೆಂಟ್ ಮೂಜಿ ಕರ್ನಾಟಕ
ಇದಕ್ಕೆ ಮುಖ್ಯವಾಗಿ ಎಲ್ಲರೂ ಹೇಳಿರೋ ಹಂಗೆ ಏನು ಸಾಲದ ಗಾತ್ರ ಎಷ್ಟು ಜಾಸ್ತಿ ಆಗಿದೆ ಅಂತ ಹೇಳಿದ್ದಾರೆ. ಮಾನ್ಯ ಆಡಳಿತ ಪಕ್ಷದ ಎಲ್ಲ ಕಾಂಗ್ರೆಸ್ನ ಶಾಸಕರು ಯಾವ ರೀತಿ ಫಿಸ್ಕಲ್ ನಾರ್ಮ್ಸ್ ಪ್ರಕಾರ ಸಾಲವನ್ನ ಮಾಡಿದ್ದಾರೆ ಅಂತ ಈ ಬಜೆಟ್ ಗಾತ್ರವನ್ನ ಜಸ್ಟಿಫೈ ಮಾಡಿದ್ದಾರೆ. ಇದರಲ್ಲಿ ಮುಖ್ಯವಾಗಿ ಎಲ್ಲರೂ GSDP ಬಗ್ಗೆ ಮಾತಾಡಿದ್ರು. GSDPಯ 25% ಒಳಗಡೆ ಸಾಲವನ್ನ ತಗೊಂಡಿದ್ದಾರೆ ಅನ್ನೋ ಒಂದು ವಿಷಯವನ್ನ ಪ್ರತಿಯೊಬ್ಬರು ತಿಳಿಸಿದ್ರು. ಇವತ್ತಾಗ್ಲೇ ನಮ್ಮ GSDP 30,70,000 ಕೋಟಿ ಅಂದ್ರೆ $350 ಬಿಲಿಯನ್ ಅನ್ನ GSDP ನಾವು ತಲುಪಿದೀವಿ. ಇದೇ ಸರ್ಕಾರ ಕೊಟ್ಟಿರುವಂತಹ ಮಿಡ್ ಟರ್ಮ್ ಪ್ರೊಜೆಕ್ಷನ್ಸ್ ಪ್ರಕಾರ 2028-29ನೇ ಸಾಲಿನ ಬಜೆಟ್ಗೆ, ಅಂದ್ರೆ ಇವತ್ತಿಂದ 3 ವರ್ಷ ಮುಂದಕ್ಕೆ ಈ ಒಂದು GSDP 43,13,000 ಕೋಟಿ ತಲುಪುತ್ತೆ ಅಂತ ಮಾನ್ಯ ಆರ್ಥಿಕ ಇಲಾಖೆಯ ಎಲ್ಲ ಅಧಿಕಾರಿಗಳು ಕೊಟ್ಟಿರುವಂತದ್ದು. ಆದ್ರೆ ರಾಜ್ಯಪಾಲರ ಭಾಷಣದಲ್ಲಿ, ಮೊನ್ನೆ ಮಾಡಿದಂತ ರಾಜ್ಯಪಾಲರ ಭಾಷಣದಲ್ಲಿ ಕರ್ನಾಟಕದ ಆರ್ಥಿಕತೆಯನ್ನ $1 ಟ್ರಿಲಿಯನ್ ಆರ್ಥಿಕತೆಯನ್ನಾಗಿ ರೂಪಿಸಲು ಸಮಗ್ರ ಹಾಗೂ ಸಮರ್ಥ ಪ್ರಯತ್ನವನ್ನು ಸರ್ಕಾರ ಮಾಡ್ತಿದೆ ಅಂತ ಹೇಳಿದ್ದಾರೆ. ಅವ್ರ ಪ್ರೊಜೆಕ್ಷನ್ಸ್ ಪ್ರಕಾರನೇ ಮ್ಯಾಕ್ಸಿಮಮ್ ನಾವು ರೀಚ್ ಆದ್ರೆ 43 ಲಕ್ಷ ಕೋಟಿ ಅಂದ್ರೆ 500 ಬಿಲಿಯನ್, ಅವ್ರ ಟಾರ್ಗೆಟ್ ಗಿಂತ 50% ಕೆಳಗಡೆ ಬರುವಂತಹ ಪ್ರೊಜೆಕ್ಷನ್ ಅವರೇ ಕೊಟ್ಟಿದ್ದಾರೆ. ಆದ್ರೆ ರಾಜ್ಯಪಾಲರ ಕೈಯಲ್ಲಿ 1 ಟ್ರಿಲಿಯನ್ ಎಕಾನಮಿಯನ್ನ ರೀಚ್ ಮಾಡ್ತೀವಿ ಅಂತ ಸುಳ್ಳನ್ನ ಹೇಳ್ಸಿರುವಂತ ಕೆಲಸವನ್ನ ಮೊನ್ನೆ ಮಾಡಿದ್ದಾರೆ. ಇವತ್ತು ನಮಗ್ ಬರ್ತಾ ಇರೋ ಎಕಾನಮಿಯಲ್ಲಿ ಬಜೆಟ್ ಅಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿರುವಂತದ್ದು 66% ರೆವೆನ್ಯೂ ಇವತ್ತು ಸರ್ವಿಸ್ ಇಂಡಸ್ಟ್ರಿ ಅಂದ್ರೆ ಸೇವಾ ವಲಯದಿಂದ 66% ರೆವೆನ್ಯೂ ಬರ್ತಾ ಇದೆ ಅಂತ ಹೇಳಿದ್ದಾರೆ. ಕೃಷಿ ವಲಯದಿಂದ ಕೇವಲ 14% ನಮ್ಮ ರಾಜ್ಯದ ಒಟ್ಟು ರೆವೆನ್ಯೂ ಬರ್ತಾ ಇರುವಂತದ್ದು ಅಂತ ಸಹ ಹೇಳಿದ್ದಾರೆ. ಕೈಗಾರಿಕಾ ವಲಯದಿಂದ 20% ಅಂದ್ರೆ ನಮ್ಮ ಇಂಡಸ್ಟ್ರಿಯಲ್ ಎಕಾನಮಿ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಇಂದ 20% ನಮ್ಮ ರಾಜ್ಯದ ಒಂದು ಆರ್ಥಿಕತೆ ಬರ್ತಾ ಇದೆ ಅಂತ ಬಜೆಟ್ ಅಲ್ಲಿ ಅವ್ರು ಹೇಳಿರುವಂತದ್ದು.
ಇದರಲ್ಲಿ ಕೃಷಿ ವಲಯ 14% ಬಜೆಟ್ ಇದ್ರೂ ಸಹ 56%ಕ್ಕೂ ಹೆಚ್ಚು ಜನ ಇವತ್ತು ಕೃಷಿಕರು ನಮ್ಮಲ್ಲಿ ಕೃಷಿ ಅವಲಂಬಿತರಾಗಿ ರಾಜ್ಯದ ಜನತೆ ಇರುವಂತದ್ದು. ಅಂದ್ರೆ ಹತ್ರತ್ರ 4 ಕೋಟಿಗೂ ಹೆಚ್ಚು ಜನ ಇವತ್ತಿಗೂ ಕೃಷಿಯನ್ನೇ ನಂಬ್ಕೊಂಡಿರುವಂತದ್ದು. ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ನಮ್ಮ ನಾಯಕರಾದಂತಹ ಯಡಿಯೂರಪ್ಪ ಸಾಹೇಬರು ಮೊದಲನೇ ಬಾರಿಗೆ ಕೃಷಿ ಬಜೆಟ್ ಅನ್ನ ಮಂಡಿಸಿದ್ರು. ನಾವು ಬಂದಾದ್ಮೇಲೆ ಇದು ಮೂರನೇ ಬಜೆಟ್ ಅಧಿವೇಶನದಲ್ಲಿ ನಾನು ಮೊದಲನೇ ಬಾರಿ ಶಾಸಕನಾಗಿ ಆಯ್ಕೆ ಆದ ನಂತರ ಮೂರನೇ ಬಜೆಟ್ ಅಧಿವೇಶನದಲ್ಲಿ ನಾನು ಭಾಗವಹಿಸ್ತಾ ಇದ್ದೀನಿ. ನಮ್ಮ ಮುಖ್ಯಮಂತ್ರಿಗಳು ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಬಗ್ಗೆ ನಾವು ಅನ್ಕೊಂಡಿದ್ವಿ ಬಡವರ ಪರವಾದಂತಹ ಬಜೆಟ್, ಬಡವರ ಪರವಾಗಿ ಅವ್ರು ಮಂಡಿಸ್ತಾರೆ ಬಜೆಟ್ ಅನ್ನ ಅಂತ. ನಾನು ಸಹ ಒಬ್ಬ ಯುವಕನಾಗಿ ಅತಿ ಹೆಚ್ಚು ನಂಬಿಕೆಯನ್ನ ಇಟ್ಕೊಂಡು ಈ ಮೂರನೇ ಬಜೆಟ್ಗೆ ಬಂದೆ. ಕಂಟಿನ್ಯೂಸ್ ಆಗಿ ಸಾಹೇಬ್ರೆ, ಏನು ನಮ್ಮ ಮುಖ್ಯಮಂತ್ರಿಗಳು ಮಂಡಿಸಿರುವಂತಹ ಪ್ರತಿ ಬಜೆಟ್ ಅಲ್ಲಿ ಇವತ್ತು ಅವ್ರು ಜಸ್ಟಿಫೈ ಮಾಡ್ತಿರುವಂತದ್ದು ಅವ್ರ ಪ್ರಣಾಳಿಕೆಯಲ್ಲಿ ಬಿಡುಗಡೆ ಮಾಡಿದಂತ ಗ್ಯಾರಂಟಿ ಸ್ಕೀಮ್ಗಳಿಗೆ ಬಿಟ್ಟು ಏನು 52,000 ಕೋಟಿ ಅಂದ್ರೆ ಮೊನ್ನೆ ಮುಖ್ಯಮಂತ್ರಿಗಳನ್ನ ನಾವು ಅನುದಾನ ಕೇಳಕ್ಕೆ ನಮ್ಮ ಮಾನ್ಯ ನಾಯಕರಾಗಿರುವಂತಹ ಅಶೋಕ್ ಸಾಹೇಬ್ರ ಜೊತೆ ಹೋದಾಗ ಪ್ರತಿ ಕ್ಷೇತ್ರಕ್ಕೆ ನೇರವಾಗಿ ಬಜೆಟ್ ಅಲ್ಲೇ ಅಕೌಂಟ್ಗೆ 250 ಕೋಟಿ ಬರುತ್ತೆ ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ. ನಾವು ಸಹ ಬಂದ್ಮೇಲೆ 3 ಬಜೆಟ್ ಆಯ್ತು, 2 ವರ್ಷ ಆಯ್ತು ಸರ್. ಹೊಸದಾಗಿ 72, 74 ಜನ ಆಯ್ಕೆ ಆಗಿದ್ದೀವಿ. ಇನ್ 3 ವರ್ಷ ಇದೆ. ಈ ಬಜೆಟ್ ಅಲ್ಲಾದ್ರೂ ಏನಾದ್ರೂ ದೊಡ್ಡ ಗಾತ್ರದ ಏನಾದ್ರೂ ಅನೌನ್ಸ್ಮೆಂಟ್ಸ್ ಮಾಡ್ತಾರೆ, ಯಾವ್ದಾದ್ರು ಗುದ್ಲಿ ಪೂಜೆಗಳು ಮಾಡೋಣ, ಹೊಸ ಕೊಡುಗೆಯನ್ನ ನಮ್ಮ ಕ್ಷೇತ್ರಗಳಿಗೆ ನಮ್ಮ ಜಿಲ್ಲೆಗೆ ತಗೊಂಡೋಗೋಣ ಅಂತ ಹೇಳಿ ನಾವು ಕಾಯ್ತಾ ಇದ್ವಿ. ಆದ್ರೆ ಸಾಮಾನ್ಯ ಜನರ ಕಷ್ಟಕ್ಕೆ ಸ್ಪಂದಿಸುವಂತ ಯಾವುದೇ ಹೊಸ ಯೋಜನೆಯನ್ನ ಮೂರನೇ ಬಜೆಟ್ ಅಲ್ಲೂ ಸಹ, ಈ ಸರ್ಕಾರದ ಮೂರನೇ ಬಜೆಟ್ ಅಲ್ಲೂ ಸಹ ಮಾನ್ಯ ಮುಖ್ಯಮಂತ್ರಿಗಳು ಈ ಬಾರಿ ಯಾವುದು ಮಂಡಿಸಿಲ್ಲ.
ಕೊಡ್ತೀವಿ ಕೊಡ್ತೀವಿ.
ಅವರ ಗ್ಯಾರಂಟಿಗಳ ಅನುಷ್ಠಾನ ಬಿಟ್ರೆ ಬಡವರ ಪರವಾಗಿ, ಬಡವರ ಕಲ್ಯಾಣಕ್ಕೋಸ್ಕರ ಒಂದೇ ಒಂದು ಕಾರ್ಯಕ್ರಮ ಅವರೇನೋ ಭಾಗ್ಯಗಳು ಅಂತ ಹೇಳಿ 5 ವರ್ಷದ ಸರ್ಕಾರ ನಡೆಸಿದ್ರು. ಈ ಸತಿನೂ ಕೃಷಿ ಭಾಗ್ಯ ಅಂತ ಅನೌನ್ಸ್ ಮಾಡಿದ್ದಾರೆ. ಕೃಷಿ ಭಾಗ್ಯದಲ್ಲಿ ರೈತರಿಗೆ ಏನ್ ಕೊಡ್ತಾ ಇದ್ದೀರಾ? ಕೇವಲ ಕೃಷಿ ಹೊಂಡ ಬಿಟ್ರೆ ಕೃಷಿ ಭಾಗ್ಯದಲ್ಲಿ ರೈತರಿಗೆ, ರೈತರ ಮಕ್ಕಳಿಗೆ, ರೈತರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಈ ಸರ್ಕಾರ ಏನು ಕೊಡ್ತಾ ಇಲ್ಲ. 4 ಕೋಟಿ ಜನಸಂಖ್ಯೆ ಹೊಂದಿರುವಂತಹ ರೈತರಿಗೆ ಈ ಸರ್ಕಾರದ ಕೊಡುಗೆ ಕಳೆದ 3 ವರ್ಷಗಳ ಬಜೆಟ್ ಅಲ್ಲಿ ಮತ್ತು ಈ ಬಜೆಟ್ ಅಲ್ಲೂ ಸಹ ಶೂನ್ಯ. ಇದ್ರ ಜೊತೆಗೆ ನಾನು ಸರ್ಕಾರದ ಈ ಬಜೆಟ್ ಅನ್ನ ಓದುವಾಗ ತುಂಬಾ ಅದ್ಭುತವಾಗಿ ಅವರು ಒಂದು 6 ಅಭಿವೃದ್ಧಿ ಆಯಾಮಗಳನ್ನ ಗುರುತಿಸಿ ನಾವು ಕಾರ್ಯಕ್ರಮಗಳನ್ನ ಹೊರಡಿಸಿದೀವಿ ಅಂತ ಹೇಳಿದ್ದಾರೆ. 6 ಆಯಾಮ ಗುರುತಿಸಿರುವಂತದ್ದು. ಮೊದಲನೇ ಆಯಾಮ ಕಲ್ಯಾಣ ಕಾರ್ಯಕ್ರಮಗಳು, ಅಂದ್ರೆ ಗ್ಯಾರಂಟಿಗಳು. ಅವ್ರ ಅಜೆಂಡಾ ಕ್ಲಿಯರ್ ಇದೆ. ನಮ್ಮ ಎಲೆಕ್ಷನ್ ಮ್ಯಾನಿಫೆಸ್ಟೋಲಿ ಏನ್ ಹೇಳಿದ್ವಿ ಆ ಗ್ಯಾರಂಟಿಗಳನ್ನ ಕೊಡ್ತೀವಿ. ಗ್ಯಾರಂಟಿಗಳು ಘೋಷಣೆ ಮಾಡಿದ್ದವರು ಅದನ್ನ ಅನುಷ್ಠಾನ ಮಾಡ್ತಾ ಇದ್ದಾರೆ. ಎರಡನೇದು ಕೇಳಿದ್ದಾರೆ ಕೃಷಿ ಹಾಗೂ ಗ್ರಾಮೀಣ ಅಭಿವೃದ್ಧಿ ಆಯವ್ಯಯ. ಈ ಬಜೆಟ್ ಕೃಷಿಕರಿಗೆ ಮತ್ತು ಗ್ರಾಮೀಣ ಅಭಿವೃದ್ಧಿಗೆ ಅಂತ ಹೇಳಿದ್ದಾರೆ. ಕೃಷಿಯಲ್ಲಿ ಒಂದು ಮುಖ್ಯವಾಗಿ ಹೇಳಿರುವಂತದ್ದು, ಪ್ರತಿದಿನ 1 ಕೋಟಿ ಲೀಟರ್ ಹಾಲನ್ನ KMF ತಗೊಂತಾ ಇದೆ ಅಂತ ಹೇಳಿ ಬಜೆಟ್ ಅಲ್ಲೂ ಹೇಳಿದ್ದಾರೆ ಮತ್ತು ರಾಜ್ಯಪಾಲರ ಭಾಷಣದಲ್ಲೂ ಹೇಳಿದ್ದಾರೆ. ನಾನು ಈ ಮೂಲಕ KMFಗೆ ಹಾಗೂ ಪಶುಸಂಗೋಪನಾ ಹಾಗೂ ಕೃಷಿ ಇಲಾಖೆಗೆ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಇವತ್ತು ರೈತರು ಹೆಮ್ಮೆಯಿಂದ ಸ್ವಾವಲಂಬಿಯಾಗಿ ಯಾರೋ ಮನೆಗೆ ಕೂಲಿ ಆಳುಗಳಾಗಿ ಹೋಗದೆ ಅವ್ರ ಮನೆಯಲ್ಲಿದ್ದಾರೆ ಅಂದ್ರೆ ಅದು KMF ನಿಂದ ಅವ್ರು ತಗೊಂತಾ ಇರೋ ಹಾಲಿಂದ ಮತ್ತು ಸರ್ಕಾರ ಕೊಡ್ತಿರುವಂತ 4 ರೂಪಾಯಿ ಪ್ರೋತ್ಸಾಹಧನದಿಂದ. ಇದು ಬಿಟ್ರೆ 5 ರೂಪಾಯಿ, ಇದು ಬಿಟ್ರೆ ಯಾವುದೇ ಕಾರಣಕ್ಕೂ ಕೃಷಿಕರಿಗೆ ಈ ಬಜೆಟ್ ಅಲ್ಲಿ ಏನು ಕೊಟ್ಟಿಲ್ಲ. ಕೃಷಿ ಯಂತ್ರೋಪಕರಣಗಳ ಬಗ್ಗೆ ಈಗ GT Deve Gowda ಸಾಹೇಬ್ರು ಹೇಳಿದ್ರು, ಅದನ್ನೊಂದು ಮೆನ್ಷನ್ ಮಾಡಿದ್ದಾರೆ. ಇವತ್ತು ಪಂಪ್ಸೆಟ್ ಕೊಡ್ತಾ ಇರೋದು ಆಲ್ರೆಡಿ.
ಧೀರಜ್ ಧೀರಜ್ ಧೀರಜ್, ಹಾಲಿನ ದರ ಏರ್ಸಿದ್ರೆ
ಏನಣ್ಣ
ಅಲ್ಲ, ಪಂಪ್ ಸೆಟ್ ಮುಂಚಿನಿಂದಲೂ ಕೊಡ್ತಾ ಇದ್ರು, ಈಗಲೂ ಕೊಡ್ತಾ ಇದ್ರಿ.
ಇವಾಗ ಒಂದೇ ಒಂದೇ ಒಂದು ನಿಮಿಷ ಅಧ್ಯಕ್ಷ.
ಸರ್ ಹೇಳಿ ಸರ್, ಹೇಳಿ ಸರ್,
ಹೊಸ್ತೇನಿದೆ ಅದರಲ್ಲಿ?
ಧೀರಜ್, ಹಾಲಿನ ದರ ಏರ್ಸಿದ್ರೆ
ಹೇಳಿ ಸರ್.
ಬಾಲಣ್ಣ,
ನಿಮ್ಮವರೆಲ್ಲ ಧರಣಿ ಮಾಡ್ತಾರೆ.
ಸರ್ ಕೊಡಿ ಸರ್,
ಬಾಲಣ್ಣ
ಹಾಲಿನ
ಇನ್ನೂ ಜಾಸ್ತಿ ಸಬ್ಸಿಡಿ
ಮಾತಾಡ್ಲಿ
ದರ ಏರ್ಸಿ
ಕೊಡಿ
ಬಿಡೋಣ.
5 ರೂಪಾಯಿನ ನೇರವಾಗಿ ಕೊಡಕ್ಕೆ
ರಾಯರೆಡ್ಡಿ ಸಾಹೇಬ್ರೆ,
ಸರ್, ಸಬ್ಸಿಡಿ
ರಾಯರೆಡ್ಡಿ ಅವರೇ,
ಕೊಡಕ್ ಮಾಡಿ.
ಜಾಸ್ತಿ ಕೊಡಿ.
ರಾಯರೆಡ್ಡಿ ಸಾಹೇಬ್ರೆ,
ನಿಮ್ಮವರೆಲ್ಲ ಧರಣಿ ಮಾಡ್ತೀರಲ್ಲ ಬೆಂಗಳೂರಲ್ಲಿ ಕೂತ್ಕೊಂಡು
ಒಂದ್ ನಿಮಿಷ ಹೇಳ್ತೀನಿ ಸರ್,
ರಾಯರೆಡ್ಡಿ ಅವರೇ,
ಹಾಲಿನ ದರ ಏರ್ಸಿದ್ರೆ.
ಹೇಳ್ತೀನಿ
ಮಾತಾಡ್ಲಿ, ಮತ್ತೆ ನೀವು ಮಾತ್ರ ಮಾತಾಡಿ.
ಸರ್. KMF ನ ನಾನು ಅಪ್ರಿಶಿಯೇಟ್ ಮಾಡಿದ್ದು, ನಾನು ಸರ್ಕಾರನ ಅಪ್ರಿಶಿಯೇಟ್ ಮಾಡಿದ್ದು.
ನೋಡಿ ರಾಯರೆಡ್ಡಿ ಅವರೇ, ಎಲ್ಲಾ ಸಬ್ಜೆಕ್ಟ್ ನಿಮ್ಗೆ ಉತ್ತರ ಉಂಟು.
ಸಭಾಧ್ಯಕ್ಷರೇ, ಆತ್ಮೀಯ ಮಿತ್ರ ಧೀರಜ್,
ಹೇಗೆ ಈಗ ಬಂದೇನು ಅರ್ಜೆಂಟ್? ಈಗ ಬಂದು ಕೂತ್ಕೊಳ್ಳಿ ಈಗ ಸ್ವಲ್ಪ.
ಅಣ್ಣ ಮಾತಾಡೋರ್ಗು ಬಿಟ್ಬೇಡ, 5 ನಿಮಿಷ ಕೊಟ್ಟವ್ರೆ,
ಶ್ರೀನಿವಾಸ್, ಶ್ರೀನಿವಾಸ್ ಕೂತ್ಕೊಳ್ಳಿ.
ಏ ಶ್ರೀನಿವಾಸಣ್ಣ, ನೀವು ಸುಮ್ಮನಿರಣ್ಣ, ಮಾತಾಡ್ಲಣ್ಣ.
5 ನಿಮಿಷ ಬಿಡೋಣ ಸರ್, ನನ್ನ ಅವಕಾಶ ಇದೆ, ದಯವಿಟ್ಟು ನಾನು ಈಲ್ಡಾಗಲ್ಲ ಈಗ ಸರ್.
ಮತ್ತೆ ನೆಕ್ಸ್ಟ್ ನೆಕ್ಸ್ಟ್ ಕಂಟಿನ್ಯೂ ಮಾತಾಡಿ. ಈಗ 10 ಮಿನಿಟ್ಸ್ ಆಯ್ತು.
ಬಿಟ್ಬಿಡಿ ಸರ್, ಪ್ಲೀಸ್ ಪ್ಲೀಸ್ ಸರ್.
ಇಲ್ಲ, ಬಿಡ್ಲಿಕ್ಕೆ ಆಗುದಿಲ್ಲ ಅಲ್ಲ, ಹೇಗೆ ಬಿಡುದು? ಇಲ್ಲ, ಫಿನಿಶ್ ಫಾಸ್ಟ್ ಅಲ್ಲ.
ರೈತರಿಗೆ
ನೋಡಿ, ಹಾಗೆ ಮಾತು ನಾಳೆ ಬೆಳಿಗ್ಗೆ ಮಾತಾಡಿ, ಈಗ ಟೈಮ್ ಇಲ್ಲ.
ಓಕೆ ಸರ್, ರೈತರಿಗೆ ಇವಾಗ ಇಷ್ಟೆಲ್ಲ ಕೊಟ್ಟಿದ್ದೀನಿ ಅಂತ ರಾಯರೆಡ್ಡಿ ಸಾಹೇಬ್ರು ತಿಳಿಸಿದ್ರು.
ಅಲ್ಲ, ಬಾರಿ ಕ್ಲಿಯರ್ ಇದ್ದೇನೆ ಈಗ. ಬೇಗ ಬೇಗ ಮಾತಾಡಿಕೊಂಡು ಹೋಗಿ.
ಪಂಪ್ ಸೆಟ್ ಕರೆಂಟ್ ಕೊಡ್ತಾ ಇದೀವಿ ಅಂತ, ಪಂಪ್ ಸೆಟ್ ಕರೆಂಟ್ ಕೊಡ್ತಾ ಇದೀವಿ ಅಂತ ಹೇಳಿದ್ರು.
ಆಯ್ತು, ಬೇಗ ಫಿನಿಶ್ ಮಾಡಿ, ಟೈಮ್ ಆಗ್ತಾ ಬಂತು.
ರೈತರಿಗೆ ಏನ್ ಬೇಕು?
ಒಂದು ನಿಮಿಷ, just I make a correction.
ನೀರ
18,000 ಕೋಟಿ ರೂಪಾಯಿ ಸಬ್ಸಿಡಿನ ರೈತರ ಪಂಪ್ಸೆಟ್ಟಿಗೆ
ಅದು ಲಾಸ್ಟಿಗೆ
ಸರ್, ಅದ್ ಮುಂಚೆಯಿಂದನೂ ಕೊಡ್ತಾ ಇರೋದು ಕಂಟಿನ್ಯೂ ಆಗಿದೆ ಅಷ್ಟೇ, ಹೊಸ ಯೋಜನೆ ಅಲ್ಲ.
ಆಗುತ್ತೆ. We are paying that ಅಂತ.
ಸಿದ್ದರಾಮಯ್ಯ ಸಾಹೇಬ್ರ ಹೊಸ ಯೋಜನೆ ಅಲ್ಲ, ಕಂಟಿನ್ಯೂಡ್ ಸ್ಕೀಮ್.
ಹೊಸದು ಹಳೇದು ಮಾತಾಡ್ತಾ ಇಲ್ಲ, ಕೊಡ್ತಾ ಇದೀವಿ ಅಂತ ಹೇಳಿದೆ ಅಷ್ಟೇ.
ಓಕೆ ಸರ್, ಮಾತಾಡ್ತೀನಿ ಸರ್, ಪ್ಲೀಸ್. ನಾನು ಹೊಸ ಯೋಜನೆಗಳ ಬಗ್ಗೆ ಹೇಳಿದೆ. ಮಾನ್ಯ ಸಭಾಧ್ಯಕ್ಷ, ಈಗ ರೈತರಿಗೆ ಮುಖ್ಯವಾಗಿ ಬೇಕಾಗಿರುವಂತದ್ದು ನೀರಾವರಿ, ಮುಖ್ಯವಾಗಿ ಬೇಕಾಗಿರುವಂತದ್ದು. ಪ್ರತಿಯೊಬ್ಬರು ಉತ್ತರ ಕರ್ನಾಟಕ, ಕಿತ್ತೂರು ಕರ್ನಾಟಕ, ಹೈದರಾಬಾದ್ ಕರ್ನಾಟಕ ಎಲ್ಲ ಮಾತಾಡ್ತಾರೆ. ಬೆಂಗಳೂರು ಡಿವಿಷನ್ ಬಂದಿದ ತಕ್ಷಣ, ಮೈಸೂರು ಡಿವಿಷನ್ ಅಲ್ಲೂ ನದಿಗಳವೆ. ನಮ್ ಬೆಂಗಳೂರು ಡಿವಿಷನ್ ಬಂದಿದ ತಕ್ಷಣ ನಮ್ಗಿರೋ ನದಿಗಳು ಯಾವ್ದು? ವೃಷಭಾವತಿ, ಅರ್ಕಾವತಿ, ಏನಾಗಿದೆ ಹೇಮಾವತಿ, ಎಲ್ಲ ಚರಂಡಿಗಳಾಗಿದ್ದಾವೆ, ರಾಜಕಾಲುವೆಗಳಾಗಿದ್ದಾವೆ. ಬಿಟ್ರೆ ಒಂದೇ ಒಂದು ನದಿ, ಅದರಲ್ಲೂ ವಿಶೇಷವಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಇವತ್ತು ನಮ್ಮ ಉಸ್ತುವಾರಿ ಸಚಿವರು ಮಾನ್ಯ KH Muniyappa ಸಾಹೇಬರು ಸೀನಿಯರ್ ಇಲ್ಲಿದ್ದಾರೆ. ನಮ್ಮಿಬ್ರು, ನಮ್ಮ ಶರತ್ ಅಣ್ಣವರು ಹೊಸಕೋಟೆ ಶಾಸಕರು ಇದ್ದಾರೆ, ನಮ್ಮ ನೆಲಮಂಗಲ ಶಾಸಕರು ಸೀನಣ್ಣವರು ಇದ್ದಾರೆ. ಇವತ್ತು ನೀರಾವರಿ ಯೋಜನೆ ಅಡಿಯಲ್ಲಿ 3 ವರ್ಷದಿಂದ ಏನು ನಮ್ಮ ಸರ್ಕಾರ ಕೊಟ್ಟಿಲ್ಲ. ಕೊಟ್ಟಿರುವಂತದ್ದು ಏನು? ಎರಡನೇ ಸೆಕೆಂಡರಿ ಟ್ರೀಟ್ಮೆಂಟ್ ಆಗಿರುವಂತ KC valley, HN ವ್ಯಾಲಿಗಳನ್ನ ಕೆರೆಗೆ ತುಂಬಿಸೋದ್ ಬಿಟ್ರೆ ಯಾವುದೇ ರೀತಿಯಾದಂತ ಏತ ನೀರಾವರಿ ಇಲ್ಲ.
ನೀವು ಮಾತಾಡಿ, ಕಂಟಿನ್ಯೂ ಲಾಸ್ಟ್ 5 ಮಿನಿಟ್ಸ್.
ಎತ್ತಿನ ಹೊಳೆ ಯೋಜನೆ ಮಾಡ್ಬೇಕು ಅಂತ ಹೇಳಿ ಇವಾಗೇನು ಅಚೀವ್ಮೆಂಟ್ ನೀರಾವರಿ ಕೊಡ್ತಾ ಇಲ್ಲ. ಓಕೆ, ನೀರಾವರಿ ಬೇಡ. ಈಗ ಇಡೀ ರಾಜ್ಯದಲ್ಲಿ ಹೈಯೆಸ್ಟ್ ರಾಗಿ ಹೋದ ವರ್ಷ ರಾಗಿ ಖರೀದಿ ಮಾಡ್ತಾರೆ, ಸಂತೋಷ. ಹಾಲು 3 ಅವರ್ ನಮಗೆ ಏನು ಟೇಬಲ್ ಶೆಲ್ಫ್ ಲೈಫ್ ಇರೋದು ಹಾಲು, 3 ಅವರಲ್ಲಿ ಹಾಲು ಕೆಟ್ಟೋಗುತ್ತೆ. ರೈತ ಕರಿಯುವಂತ ಹಾಲು 3 ಅವರಲ್ಲಿ ನೀವು ಖರೀದಿ ಮಾಡ್ತೀರಾ 1 ಕೋಟಿ ಲೀಟರ್. ಕೃಷಿ ಇಲಾಖೆ ಮತ್ತು ನಮ್ಮ ಸಹಕಾರಿ ಇಲಾಖೆ ಇವತ್ತವರೆಗೂ ಏನು ರೈತರು ಬೆಳೆಯುವಂತ ರಾಗಿ ಇವತ್ತು ನೀವು ರೂಲ್ಸ್ ಮಾಡಿದೀರಾ, ಒಬ್ಬ ರೈತ ದೊಡ್ಡ ರೈತ ಆಗ್ಲಿ ಸಣ್ಣ ರೈತ ಆಗ್ಲಿ ಏನೇ ಆದ್ರೂ 20 ಕ್ವಿಂಟಾಲ್ ಮೇಲೆ ಹಾಕೋಂಗಿಲ್ಲ. 20 ಕ್ವಿಂಟಾಲ್ ಅಂದ್ರೆ ಎಷ್ಟು ಬರುತ್ತೆ ದುಡ್ಡು? 85,000 ರೂಪಾಯಿ, 86,000 ರೂಪಾಯಿ ಬರುತ್ತೆ. ಒಬ್ಬ ರೈತ 85,000ದಲ್ಲಿ 86,000ದಲ್ಲಿ ಸ್ವಾವಲಂಬಿಯಾಗಿ ಹೆಂಗ್ ಜೀವನ ಮಾಡ್ತಾನೆ? ಒಂದ್ ಎಕರೆಗೆ 10 ಕ್ವಿಂಟಾಲ್ ಬೆಳೆಯಕ್ಕೆ 15,000 ರಿಂದ 20,000 ಖರ್ಚಾಗುತ್ತೆ. ಇವತ್ತು ಕಟಾವು ಮಿಷಿನ್ ಸೇರಿ 15,000 ರಿಂದ 20,000 ಖರ್ಚಾಗುತ್ತೆ. 2 ಎಕರೆಗೆ.
ಕೇಂದ್ರ ಸರ್ಕಾರ
ಇನ್ನೂ ರಾಗಿಯನ್ನ MSPಯಲ್ಲಿ ಬೇರೆ ಬೇರೆ ರಾಜ್ಯಗಳೆಲ್ಲ ಕೇಳ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಮತ್ತೊಮ್ಮೆ ಈಗ ತೀರ್ಮಾನ ಮಾಡಿದ್ವಿ, ರೈತ 50 ಕ್ವಿಂಟಾಲ್ವರೆಗೂ ಕೊಡೋಕೆ ಅವಕಾಶ ಇದೆ. ಎರಡನೇದು, ವೃಷಭಾವತಿಯಲ್ಲಿ ದೊಡ್ಡಬಳ್ಳಾಪುರ ತಾಲೂಕಿಗೆ ನಾವು ನಿರ್ದಿಷ್ಟವಾಗಿ ಗೊತ್ತಿಲ್ಲ, ಒಂದು 20ರಿಂದ 25 ಕೆರೆಗಳು ನಿಮ್ಗೆ ಗೊತ್ತಿರ್ತದೆ
ಎಲ್ಲ ತೂಬಗೆರೆ ಹೋಬ್ಳಿ ಅಣ್ಣ, ನನ್ನ ವಿಧಾನಸಭಾ ಕ್ಷೇತ್ರಕ್ಕೆ ಒಂದೂ ಇಲ್ಲ.
ಅಲ್ಲ, ಎಲ್ಲಿ ವ್ಯಾಲಿ ಗ್ರಾವಿಟಿಯಲ್ಲಿ ಎಲ್ಲಿ
ಚರ್ಚೆ ಬೇಡ.
ತಮ್ಮ ಕ್ಷೇತ್ರ ಕಣ
ಹೋಗ್ಬೇಕಂತ ನೀರನ್ನು ಕೂಡ ನೀರು ವಿಷಯ ಮಾತಾಡಿದ್ರು ಅವರು. ವೃಷಭಾವತಿ ಸುಮಾರು 1800 ಕೋಟಿ ರೂಪಾಯಿ ಫಸ್ಟ್ ಫೇಸಲ್ಲಿ ನೆಲಮಂಗಲ, ಯಶವಂತಪುರನೂ ಸ್ವಲ್ಪ ಸೇರ್ತದೆ, ತುಮಕೂರಲ್ಲಿ ಕೆಲವು ಸೇರ್ತಾರೆ, ಅದರಲ್ಲಿ ದೊಡ್ಡಬಳ್ಳಾಪುರ ಕೂಡ ಮೇಜರ್ ಕೆರೆಗಳನ್ನು ಸೇರಿಸಿದ್ದೇವೆ. ಅವರಿಗೆ ನೀರು ವಿಷಯ ಇದ್ದಾಗ ನೀರ್ದು ಕೂಡ ನಾನು ವ್ಯವಸ್ಥಿತವಾಗಿ ನಿಮ್ಮ ದೊಡ್ಡಬಳ್ಳಾಪುರ ಕೆರೆಗಳನ್ನು ಸೇರಿಸಿದ್ವಿ.
ಅದ್ ನೀರಾವರಿಗೆ ಅಲ್ವಲ್ಲಣ್ಣ
ಸೆಕೆಂಡ್ ಫೇಸಲ್ಲಿ ಇನ್ನಷ್ಟು ಕೆರೆಗಳು ನೀವೇನು ನಿಮ್ಮ ಮತಕ್ಷೇತ್ರ ಹೇಳಿದ್ರಿ ಅಲ್ಲಿ ಕೂಡ ಸೇರ್ತವೆ, ಅದರಲ್ಲಿ ತಾರತಮ್ಯ ಇಲ್ಲ, ನಿಮಗೂ ಕೂಡ ಅವಕಾಶ ಆಗುತ್ತೆ.
ಓಕೆ
ಸರ್. ಈಗ ಗ್ರೌಂಡ್ ವಾಟರ್ ರೀಚ್
ಮಾನ್ಯ ಸಚಿವರೇ, ಉತ್ತರ ಕರ್ನಾಟಕ ಜೋಳ ಖರೀದಿ ಬಗ್ಗೆ ಹೇಳಿಲ್ಲ ನೀವು, ಬರೇ ರಾಗಿ ಹೇಳ್ರಿ.
ಸಿದ್ದು ಸವದಿ ಅವರೇ, ಸವದಿ ಮತ್ತೆ ಹೇಳ್ತಾರೆ.
ಜೋಳ ಮಾನದಂಡಿಗೆ ಜೋಳದ ಬಗ್ಗೆ ಹೇಳ್ರಿ.
ಆಯ್ತು, ಮಂತ್ರಿಗಳು ಮತ್ತೆ ಹೇಳಿ, ಈಗ ಬೇಡ.
sir ಒಂದು ಧನ್ಯವಾದಗಳನ್ನ ಸಲ್ಲಿಸ್ತೀನಿ.
ಮತ್ತೆ
ಕೇಂದ್ರ ಸರ್ಕಾರ ಇನ್ನೂ ಜಾಸ್ತಿ ರಾಗಿ ಖರೀದಿ ಮಾಡಬೇಕು ಅಂತೇಳಿ 50 ಕ್ವಿಂಟಾಲ್ ಮಾಡಿದೀರಾ. ಕ್ಷೇತ್ರದ ಜನತೆಯ ಪರವಾಗಿ ಕಳೆದ ವರ್ಷ ಹೈಯೆಸ್ಟ್ ರಾಗಿ ಇಡೀ ನಮ್ಮ ರಾಜ್ಯದಲ್ಲಿ ಹೈಯೆಸ್ಟ್ ರಾಗಿ ಹಾಕಿರೋದು ದೊಡ್ಡಬಳ್ಳಾಪುರ ತಾಲೂಕು.
ಮುನಿರಾಜ್ ಬೇಗ ಹೋಗಿ ಮುಂದೆ.
ಮಾನ್ಯ ಸಚಿವರು ಇರುವಂತಹ ಜಿಲ್ಲೆಯಿಂದನೇ ನಾವು ಹಾಕಿದೀವಿ. ಅದಕ್ಕೆ ಸಚಿವರಿಗೆ, ಕೇಂದ್ರ ಸರ್ಕಾರಕ್ಕೆ ಧನ್ಯವಾದಗಳನ್ನ ಸಲ್ಲಿಸ್ತೀನಿ. ಅದ್ಭುತವಾದಂತಹ MSP 4290 ರೂಪಾಯಿ ಕೊಡ್ತಾರೆ. ತುಂಬಾ ಧನ್ಯವಾದಗಳು ಸಚಿವರಿಗೆ ಮತ್ತು ಕೇಂದ್ರ ಸರ್ಕಾರಕ್ಕೂ. ನಾನು ರಾಗಿಗೆ 43 ರೂಪಾಯಿ ಬೆಲೆ ಕೊಡ್ತಿರೋದಕ್ಕೆ ಅವ್ರಿಗೆ ಧನ್ಯವಾದಗಳನ್ನ ಸಲ್ಲಿಸ್ತೀನಿ. 50 ಕ್ವಿಂಟಲ್ ಕೊಟ್ಟಿರೋದಕ್ಕೂ ಇವತ್ತೇ ಗೊತ್ತಾಗಿತ್ತು ಸರ್ ನಮಗೂ, ಅದಕ್ಕೂ ಧನ್ಯವಾದಗಳನ್ನ ಸಲ್ಲಿಸ್ತೀನಿ.
ಓಕೆ,
ಈಗ ಸರ್ ಸಾಹೇಬ್ರು ಹೇಳಿದ್ರು ನೀರಾವರಿ ಯೋಜನೆ ಅಡಿಯಲ್ಲಿ ಕೆರೆ ತುಂಬಿಸ್ತಾ ಇದೀವಿ ಅಂತ. ಕೆರೆ ತುಂಬೋದು ಏನಕ್ಕೆ? ಗ್ರೌಂಡ್ ವಾಟರ್ ರೀಚಾರ್ಜ್ಗೆ. ರೈತರಿಗೆ ನೀರಾವರಿ ಏನ್ ಮಾಡಿದೀರಾ? ಕುಡಿಯಕ್ ನಮ್ಗೆ ಏನಾದ್ರೂ ಸಿಹಿ ನೀರು ಇದೆಯಾ ಸರ್? ಇಡೀ ಜಿಲ್ಲೆಯಲ್ಲಿ ಒಂದ್ ಡ್ರಾಪ್ ಸಿಹಿ ನೀರಿಲ್ಲ ಸರ್. ಪ್ರತಿಯೊಂದು 276 ಒಂದ್ ನಿಮಿಷ ಇರೋಣ ಸರ್. ತುಂಬಾ ಬೇಜಾರಾಗುವಂಥದ್ದು ನೀರಾವರಿ ಯೋಜನೆ ಬಗ್ಗೆ. ನಮ್ಮಿಂದ 100 ಕಿಲೋಮೀಟರ್ ದೂರ ಕಿಯಾ ಫ್ಯಾಕ್ಟರಿ ಇದೆ ಸರ್, ಹಿಂದೂಪುರ ಪೆನ್ಕೊಂಡಲ್ಲಿ ಕಿಯಾ ಫ್ಯಾಕ್ಟರಿ ಇದೆ. ಕಿಯಾ ಫ್ಯಾಕ್ಟರಿಗೆ ಎಲ್ಲಿಂದ ನೀರು ತಂದಿದ್ದಾರೆ? 280 ಕಿಲೋಮೀಟರ್ ದೂರ ಕೃಷ್ಣಾ ನದಿ, ಆಂಧ್ರ ಪ್ರದೇಶ್ಗೆ ಮತ್ತು ತೆಲಂಗಾಣಗೆ ಬಾರ್ಡರ್ ಇರುವಂತ ಕೃಷ್ಣಾ ನದಿಯಿಂದ 2016ನೇ ಇಸ್ವಿ, if I not wrong, ಅದು ಲಾಂಚ್ ಆಗಿತ್ತು ಕಿಯಾ ಫ್ಯಾಕ್ಟರಿ. 2016ನೇ ಇಸ್ವಿಯಲ್ಲಿ ಲಾಂಚ್ ಆಗಿ 2018ಕ್ಕೆ 6 TMC, 6 TMC ನೀರನ್ನ ಗೊಲ್ಲಪಲ್ಲಿ ರಿಸರ್ವಾಯರ್ಗೆ ಆಂಧ್ರ ಸರ್ಕಾರ ಕೊಡುತ್ತೆ ಕೇವಲ 2 ವರ್ಷದಲ್ಲಿ. ಮಾನ್ಯ ಸಾಹೇಬರು ಕೋಲಾರದಲ್ಲಿ ಇದ್ದಂತವ್ರು ಈಗ ನಮ್ಮ ಜಿಲ್ಲೆಗೆ ಬಂದಿದ್ದಾರೆ. ಸಚಿವರಿಗೆ ನಾನ್ ಕೇಳ್ಕೊಳ್ಳುವಂಥದ್ದು, ನಮ್ ಇಡೀ ಡ್ರಿಂಕಿಂಗ್ ವಾಟರ್ ಎಷ್ಟು ಬೇಕು ಸರ್?
ಮಾನ್ಯ ಸಭಾಧ್ಯಕ್ಷರೇ, ಪಾಪ ನಮ್ ಧೀರಜ್ ಏನೇನೋ ಮಾತಾಡ್ತಾವ್ರೆ. ಅವ್ರ ಸರ್ಕಾರ ಎತ್ತಿನೊಳೆ ಯೋಜನೆನ
ರೇ ನಮ್ ಸರ್ಕಾರ ಬಿಡ್ರಿ,
ನಿಮ್ಗೇನ್ ಪ್ರಾಬ್ಲಮ್?
ಟಚ್ ಮಾಡಕ್ ಹೋಗಿರ್ಲಿಲ್ಲ.
ಈಗ ನಾನು ಶಾಸಕ ಆಗಿರೋದು.
ಕೂತ್ಕೊಳ್ಳಿ ಶ್ರೀನಿವಾಸ್.
ಎತ್ತಿನೊಳೆಯಿಂದ ನೀರ್ ಆಚೆ ತರಿಸಿದ್ ನಮ್ ಸರ್ಕಾರ
ನನ್ ಸರ್ಕಾರ ಬಿಡ್ರಿ, ಈಗ ನಾನು
ಆಯ್ತು ಶ್ರೀನಿವಾಸ್, ಕೂತ್ಕೊಳ್ಳಿ.
ಮಾನ್ಯ ಸಭಾಧ್ಯಕ್ಷರೇ.
ಶಾಸಕ ಆಗಿರೋದು, ನಾನು ಈಗ ಶಾಸಕ ಆಗಿರೋದು, ಈಗ ಮಾತಾಡ್ತೀನಿ. ಹೋದ್ ಸರ್ಕಾರದಲ್ಲಿ ಆಗಿದ್ರೆ ಅವಾಗ ಮಾತಾಡ್ತಿದ್ದೆ.
ಮುನ್ರಾಜ್, ನೀವು ಕಂಟಿನ್ಯೂ ಮಾಡಿ.
ಹೋದ್ ಸರ್ಕಾರ ಅಲ್ಲ, ನಿಮ್ ಸರ್ಕಾರ ಮಾಡ್ಬೋದಿತ್ತಲ್ಲಪ್ಪ.
ರೇ ಈಗ ಸರ್ಕಾರ ಇದೆ, ನನ್ ಸರ್ಕಾರ ಬಿಡ್ರಿ, ಈ ಸರ್ಕಾರ
ಕಳ್ಕಳಿ ಇದ್ದಿದ್ರೆ,
ಶ್ರೀನಿವಾಸ್,
ನಂದೇ, ಈ ಸರ್ಕಾರನು ನಂದೇ ರೀ.
ರೈತರ ಬಗ್ಗೆ ಕಾಳಜಿ ಇದ್ರೆ ಮಾಡ್ಬೋದಿತ್ತಲ್ಲ. ಈ ಸರ್ಕಾರ ಮಾಡಿದ್ ಹೇಳು,
ನೆಲಮಂಗಲ ಶ್ರೀನಿವಾಸ್,
ಈ ಸರ್ಕಾರನು
ನಮ್ ಸರ್ಕಾರ ಮಾಡಿದ್ ಹೇಳಪ್ಪ.
ಶ್ರೀನಿವಾಸ್,
ಏನ್ ಮಾತಾಡ್ತಾರೆ
ನಿನ್ಗೂ ಆಹ್ವಾನ ಆಯ್ತು ಅವತ್ತು ಎತ್ತಿನೊಳೆ ನೀರ್ ಆಚೆ ತಂದಾಗ.
ಶ್ರೀನಿವಾಸ್ ಅವರೇ, ಶ್ರೀನಿವಾಸ್
ದೊಡ್ಡಬಳ್ಳಾಪುರಕ್ಕೂ ನೀರ್ ಬರ್ತದೆ ಮಾನ್ಯ ಸಭಾಧ್ಯಕ್ಷರೇ.
ಮಾನ್ಯ ಸಭಾಧ್ಯಕ್ಷರೇ?
ನೋಡಿ, ನೀವು ಈಗ ಬಂದು ಅನಗಂತ ಮಾತಾಡಬೇಡಿ, ಕೂತ್ಕೊಳ್ಳಿ, ನೀವೇ
ಅದನ್ನ ಮರ್ತ್ಬಿಟ್ಟು ಧೀರಜ್ ಮಾತಾಡ್ತಾ ಇದಾರೆ.
ಕೂತ್ಕೊಳ್ರಿ, ಒಂದ್ ನಿಮಿಷ ಮಾತಾಡ್ತೀನಿ, ಕುಡಿಯೋ ನೀರ್ ಬಗ್ಗೆ ಮಾತಾಡ್ತೀನಿ, ಕೂತ್ಕೊಳ್ರಿ.
ಕೂತ್ಕೊಳ್ಳಿ. ಈಗ ಬರ್ತೀರಿ, ಮತ್ತೆ
ಏ
ನಿಮ್ಗೂ ನಾನು
ಮಾತಾಡ್ತೀರಿ.
ಶ್ರೀನಿವಾಸ್, ಕೂತ್ಕೊಳ್ರಿ ನೀವು, ಯಾಕ್ರಿ ಹಿಂಗ್ ಮಾಡ್ತೀರಿ?
ಹೇಳ್ತೇವೆ ಕುಡಿಯೋ ನೀರ್, ಕೂತ್ಕೊಳ್ರಿ ಸಭಾಧ್ಯಕ್ಷರೇ.
ನೀವ್ ಯಾಕೆ ಅಲ್ಲಿ ರಿಪ್ಲೈ ಮಾಡ್ತೀರಿ?
ಸರಿ, ನಾನು ಒಂದ್ ಕೇಳೋಂಥದ್ದು, ಪ್ರತಿ ಸತಿ ವಿರೋಧ ಪಕ್ಷದವರು ನಮ್ಮ ನಾಯಕರನ್ನ ಕೇಳಿದ್ರೆ ಪರವಾಗಿಲ್ಲ, ನಾನು ಇವತ್ತು ಆಯ್ಕೆ ಆಗಿದ್ದೀನಿ, 2 ವರ್ಷ ಆಗೈತೆ, ನಿಮ್ ಸರ್ಕಾರ ಏನ್ ಮಾಡ್ತು, ನಿಮ್ ಸರ್ಕಾರ ಇದು ನಮ್ ಸರ್ಕಾರ ಸರ್.
ಆಯ್ತು, ಈಗ ಮುಂದೆ
ಸಿದ್ದರಾಮಯ್ಯ ಸಾಹೇಬರು ನಮ್ಮ ಮುಖ್ಯಮಂತ್ರಿಗಳು, ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ನಮ್ಮ ಮಂತ್ರಿಗಳು, ಅವ್ರನ್ನೇ ಕೇಳ್ಬೇಕು.
ಆಯ್ತು. ಓಕೆ
ರೇ ನಾನು ಎಲ್ಲಿ ಬಂದಿದ್ದೀನಿ ಸರ್ಕಾರನ ಹೇಳ್ತಾ ಇದೀನಿ.
ಶ್ರೀನಿವಾಸ್, ನೀನು ಅಸೆಂಬ್ಲಿಗೆ ಬರುವುದೇ ಕಡಿಮೆ.
ಏನ್ ಸರ್ ಇದು?
ಈಗ ಬೆಳಿಗ್ಗೆಯಿಂದ ಇಲ್ಲಿ ಮಧ್ಯಾಹ್ನ ತನಕ ಬರ್ಲಿಲ್ಲ.
ಏನ್ ಸರ್ ಇದು?
ಮಧ್ಯಾಹ್ನ ಈಗ ಬಂದು ಕೂತ್ಕೊಂಡು ಅಲ್ಲಿ ಕೂತ್ಕೊಳ್ಳಿ, ಈಗ
ರೈತರ ಪರವಾಗಿ ಮಾತಾಡಿದ್ರು ಕುಡಿಯೋ ಕೇಳಂಗಿಲ್ವಾ ಸರ್?
ಶ್ರೀನಿವಾಸ್, ಯಾಕೆ ಮಾನ ಮರ್ಯಾದೆ ತಗೊಳ್ತೀರಿ?
ಆಯ್ತು, ಮಾತಾಡ್ತಾರೆ,
ಹೋಗಿ ಬರ್ತೀನಿ, ಅದಕ್ಕೆ
ಕೂತ್ಕೊಳ್ರಿ.
ಸುಮ್ಮನೆ ಕೂತ್ಕೊಳ್ಳಿ ಈಗ.
ಲೇಟ್ ಆಯ್ತದೆ.
ಬಂದು ತಲೆಹರಟೆ ಮಾಡೋದು.
ಸರ್, ಕುಡಿಯೋ ನೀರು ಕೇಳಂಗಿಲ್ವಾ ಸರ್? ಏನ್ ಕೇಳ್ತಾ ಇದೀವಿ? ಕುಡಿಯೋ ನೀರು ಸರ್ 270, ಮಾನ್ಯ ಸಚಿವರಿಗೂ ಗೊತ್ತು.
ಆಯ್ತು,
270 ಏನಾದ್ರು ಮಾತಾಡ್ಬೇಕಣ ಸರ್?
ಇಲ್ಲ ಇಲ್ಲ, ಮತ್ತೆ ಕಂಟಿನ್ಯೂ ಮಾಡಿ. ಇಲ್ಲ ಇಲ್ಲ ಇಲ್ಲ, ಅಲ್ಲ ಅಲ್ಲ, ಮತ್ತೆ ಹೇಳಿ ನೋಡಿ, ಹಾಗಿಲ್ಲ ಸಚಿವರೇ, ಈಗ
270 ವಾಟರ್
ನಾನು ನಮ್ಮ ಶಾಸಕರನ್ನೇ ಜೊತೆಯಲ್ಲಿ ಇಟ್ಕೊಂಡು 2-3 ಮೀಟಿಂಗ್ ಮಾಡಿ ದೊಡ್ಡಬಳ್ಳಾಪುರದಲ್ಲಿ ಬಸಟ್ಟಹಳ್ಳಿ ಹತ್ರ ತೊಂದರೆ ಆಗಿ ಹತ್ತಾರು ಗ್ರಾಮಗಳಿಗೆ ತೊಂದರೆ ಆಗಿರುವಾಗ ಅವ್ರನ್ನೇ ಜೊತೆಯಲ್ಲಿ ಇಟ್ಕೊಂಡು ನಾವು ಜಕ್ಕಲ್ಮಡ್ಗಿಂದ ನೇರವಾಗಿ ಕುಡಿಯೋ ನೀರನ್ನು ವ್ಯವಸ್ಥೆ ಮಾಡಿದ್ದೀವಿ.
ಬಜೆಟ್ ಬಗ್ಗೆ ಮಾತಾಡ್ತಾರೆ.
ಟ್ಯಾಂಕರ್ ಅಲ್ಲಣ್ಣ
ಅದಲ್ಲದೆ 5 ಕಿಲೋಮೀಟರಿಂದ ಆಚೆ ಹೋಗಿ ಒಂದು ನೀರು ಕುಡಿಯೋ ನೀರನ್ನು ಅಲ್ಲಿ ಸೆಟ್ ಮಾಡಿ ಅದನ್ನು ಮಾಡಿದ್ದೇವೆ.
ಆಯ್ತು, ಅದು ಮತ್ತೆ
ಎತ್ತಿನ ಹೊಳೆ ಆದಷ್ಟು ಬೇಗ ಬರ್ತದೆ. ಮಾನ್ಯ ಉಪಮುಖ್ಯಮಂತ್ರಿಗಳು ಟಾಪ್ ಪ್ರಯಾರಿಟಿ ಕೊಟ್ಟಿದ್ದಾರೆ.
ಮಾತಾಡ್ದೆ
ನಮಗೆಲ್ಲ ಬಯಲು ಸೀಮೆ, ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಇವೆಲ್ಲಕ್ಕೂ ಕೂಡ ಮತ್ತು ಹಾಸನ ಆಗಲಿ ಮತ್ತು ತುಮಕೂರಾಗಲಿ, ಚಿತ್ರದುರ್ಗ, ಈ ಬಯಲುಸೀಮೆ ಪ್ರದೇಶಗಳಲ್ಲಿ ಕುಡಿಯೋ ನೀರಿಗೆ ಮೊದಲು ಕೊಡಬೇಕು.
ಹೇಳ್ತೀನಿ ಇರೋಣ.
ಕೆರೆಗಳಿಗೆ ತುಂಬಿಸೋದಕ್ಕಿಂತ ಮೊದಲು ಎತ್ತಿನ ಹೊಳೆ ನೀರನ್ನು ಬಾರ್ಡ್ರು ಕೋಲಾರಕ್ಕೆ ಬರುವಂಥದ್ದನ್ನು ಮಾಡಬೇಕು ಅಂತ ಹೇಳಿದಾಗ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ. ಆದಷ್ಟು ಬೇಗ ಕುಡಿಯೋ ನೀರು ಪ್ರಾಬ್ಲಮ್ ಸಾಲ್ವ್ ಮಾಡ್ತೀವಿ ಅನ್ನೋ ಮಾತನ್ನು ಹೇಳ್ತಾ ಮಾನ್ಯ ಶಾಸಕರು ಜೋಳದ ಬಗ್ಗೆ ಒಂದು ಮಾತು ಹೇಳಿದ್ರು, ಕ್ಲಾರಿಫೈ ಮಾಡ್ತೀನಿ. ಜೋಳ ಈಗ ಹಂತ ಹಂತವಾಗಿ 1 ಲಕ್ಷ ಮೆಟ್ರಿಕ್ ಟನ್ ಮೊದಲಿತ್ತು, ಈಗ ಇನ್ನೊಂದು ಲಕ್ಷ ಮೆಟ್ರಿಕ್ ಟನ್ ತೆಗೆದುಕೊಳ್ಳೋಕ್ಕೆ ಕೇಂದ್ರ ಸರ್ಕಾರ ಅನುಮತಿ ಕೊಟ್ಟಿದೆ. ಜೋಳದ ಪ್ರಾಬ್ಲಮ್ ಏನಿದೆ ಅಂದರೆ 3 ತಿಂಗಳಾಗ್ಬಿಟ್ರೆ ನುಸಿ ಹುಳ ಬೀಳ್ತದೆ. ಅದಕ್ಕೆ ನಾವು ಸರ್ಕಾರಕ್ಕೆ ಅನುಮತಿ ಬರೆದಿದ್ದೀವಿ, ಕೇಂದ್ರ ಸರ್ಕಾರಕ್ಕೆ. ನಾವು ಏನು ಶೇಖರಣೆ ಮಾಡ್ತೀವಿ, ಶೇಖರಣೆ ಮಾಡಿದು 1 ತಿಂಗಳಾಗ್ತಾನೆ ನಮಗೆ ನಾವು ಡಿಸ್ಪರ್ಸ್ ಮಾಡಕ್ಕೆ ಕೊಟ್ಟರೆ ಅದು 3-4 ತಿಂಗಳಲ್ಲಿ ಡಿಸ್ಪರ್ಸ್ ಮಾಡಿದ್ರೆ ನುಸಿ ಹುಳ ಬೀಳೋದಿಲ್ಲ ಅಂತ ಅದಕ್ಕೂ ಕೂಡ ಪತ್ರ ಬರೆದಿದ್ದೀವಿ. ಆ ನುಸಿ ಹುಳ ಬೀಳೋದಕ್ಕೆ ಅವಕಾಶ ಕೊಡೋದಿಲ್ಲ, ಅದನ್ನು ಮತ್ತೆ ಶೀಘ್ರದಲ್ಲೇ ವಿತರಣೆ ಮಾಡುವಂಥ ಏರ್ಪಾಟು ಕೂಡ ಮಾಡ್ಕೊಳ್ತೀವಿ.
ಓಕೆ, ಆಯ್ತು, ಅದಕ್ಕೆ ರಿಪ್ಲೈ ಮಾಡಿ, ನಿಮ್ಗೆ ಪ್ರಶ್ನೆ ಕಂಟಿನ್ಯೂ ಮಾಡಿ, ಟೈಮ್ ಆಗ್ತದೆ.
ಎತ್ತಿನೊಳೆದು ಸರ್, ಏನ್ ರೈತರ ಬಗ್ಗೆ ಮಾತ್ರ ಮಾತಾಡಿದೀವಿ ಸರ್.
ಮಾತಾಡ್ಬೋದು, ನಿಮ್ಮ ಡಿಸ್ಟ್ರಿಕ್ಟ್ ಜೊತೆ ಯಾವ ಸಂಬಳ ಹೋಗಿ ಮಾತಾಡ್ಬೋದು.
ಸರ್ ಈಗ ಸರ್ ಏನ್ ಕೇಳ್ತಾ ಇದೀವಿ ಸರ್?
ನಿಮ್ಗೆ ಈಗ ಏನಾಗಬೇಕಾದ್ರೆ ನೀವು ಮಾತಾಡಿದಾರೆ ಅಲ್ಲಿ ಮಾತಾಡಿ, ಕಂಟಿನ್ಯೂ ಮಾಡಿ.
ಕುಡಿಯೋ ನೀರು ಕೇಳಬಾರ್ದಾ ಸರ್? ಸರ್ ಈಗ ಬಜೆಟ್ ಅಲ್ಲಿ ಬೆಂಗಳೂರಿಗೆ 1 ಲಕ್ಷ ಕೋಟಿ ಇದೆ ಅಂತ ಹೇಳಿ ನಮ್ಮ ಮಾನ್ಯ ಉಪಮುಖ್ಯಮಂತ್ರಿಗಳು ಹೇಳಿದ್ರು, ನಮ್ಮ ಶರತಣ್ಣನು ಅವ್ರು ಮಾತಾಡುವಾಗ ಹೇಳಿದ್ರು. ಬಿಯಾಂಡ್ ಬೆಂಗಳೂರು ಅಂತ ಘೋಷಣೆ ಮಾಡಿದ್ದಾರೆ ಸರ್. ಬಿಯಾಂಡ್ ಬೆಂಗಳೂರು ಅಂತ ಬ್ರ್ಯಾಂಡ್ ಬೆಂಗಳೂರು ಬಿಟ್ಟು ಬಿಯಾಂಡ್ ಬೆಂಗಳೂರು ಅನ್ನೋ ಬಿಯಾಂಡ್ ಬೆಂಗಳೂರು ಐತಣ್ಣ, ಬಿಯಾಂಡ್ ಬೆಂಗಳೂರು ಇದೆ. ಬಿಯಾಂಡ್ ಬೆಂಗಳೂರು ನೀವು ಡೆವಲಪ್ ಮಾಡಬೇಕು ಅಂದ್ರೆ ಒಳ್ಳೆ ಇನಿಷಿಯೇಟಿವ್ ತಗೊಂಡಿದ್ದೀರಾ. ನಮ್ಮಲ್ಲಿ ಕೈಗಾರಿಕಾ ವಲಯ ಇನ್ನೂ 20% ಇದೆ, ಓನ್ಲಿ 11% ಜಾಬ್ಸ್ ಇದೆ. ಇವತ್ತು ಯುವಕರಿಗೆ ಉದ್ಯೋಗ ಅವಕಾಶ ಸಿಗಬೇಕು ಅಂದ್ರೆ ಅದು ಕೇವಲ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಮಾತ್ರ ಆಗೋದು, ಕೇವಲ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್. ನಾನು ಒಬ್ಬ ನಮ್ಮ ಪಾರ್ಟಿಯಲ್ಲಿ ಯುವ ಘಟಕದ ಅಧ್ಯಕ್ಷ ಸರ್. ಯುವಕರಿಗೆ ಇವಾಗ ಎಷ್ಟು ಜನಕ್ಕೆ 2 ವರ್ಷದಲ್ಲಿ ಕೆಲಸ ಕೊಟ್ಟಿದ್ದಾರೆ ಸರ್? ನ್ಯೂ ಇಂಡಸ್ಟ್ರಿ ಪಾಲಿಸಿ ತಂದಿದ್ದೀರಾ. ನ್ಯೂ ಇಂಡಸ್ಟ್ರಿ ಪಾಲಿಸಿಗೆ ನಾನು ಅಪ್ರಿಷಿಯೇಟ್ ಮಾಡ್ತೀನಿ. ನ್ಯೂ ಇಂಡಸ್ಟ್ರಿಯಲ್ ಪಾಲಿಸಿ 2025 to 2030 ತಂದಿದ್ದೀರಾ. ಕಳೆದ ವರ್ಷ ಬಜೆಟ್ ಅಲ್ಲೂ ಹೇಳಿದ್ರಿ 20 ಲಕ್ಷ ಕೆಲಸ ಕೊಡ್ತೀವಿ ಅಂತ. ಯುವ ನಿಧಿ ಅಂತ ಹೇಳಿ ನಿಮ್ ಗ್ಯಾರಂಟಿ ಯುವ ನಿಧಿ ಅಂತ ಹೇಳಿ,
ನರೇಂದ್ರ ಮೋದಿ ಅವರು ಹೇಳಿದ್ರಣ್ಣ 2 ಲಕ್ಷ 2 ಕೋಟಿ ಉದ್ಯೋಗ ಕೊಡ್ತೀವಿ ಒಂದು ವರ್ಷಕ್ಕೆ ಅಂತ.
ಶ್ರೀನಿವಾಸ್, ನಾವು ಕಂಟಿನ್ಯೂ ಮೈಂಡ್ ಮಾಡಬೇಡಿ, ಇಗ್ನೋರ್ ಮಾಡಿ.
ಯುವ ನಿಧಿ ಅಂತ ಹೇಳಿ
ಏಯ್ ಮೈ, ನೀವು ಮಾತಾಡಿ ಅದು ಮೈಂಡ್ ಮಾಡಬೇಡಿ.
ಯುವ ನಿಧಿ ಅಂತ ಹೇಳಿ ಒಂದು ಸ್ಕೀಮ್ಸ್ ತಂದಿದ್ದಾರೆ. ಅದರಲ್ಲಿ 2,36,000 ಜನ ಏನೋ ಎನ್ರೋಲ್ ಆಗಿದ್ದಾರೆ ಅಂತ ಮಾಹಿತಿಯನ್ನ ಕೊಟ್ಟಿದ್ದಾರೆ ಸರ್. ಈಗ ಪ್ರತಿ ವರ್ಷ ನಮ್ಮ ಗೌರ್ಮೆಂಟ್ ಕಾಲೇಜುಗಳಲ್ಲಿ ಎಷ್ಟು ಲಕ್ಷ ಜನ ವಿದ್ಯಾರ್ಥಿಗಳು ಹೈಯರ್ ಎಜುಕೇಶನ್ ಇಂದ ಗ್ರಾಜುಯೇಟ್ ಆಗ್ತಾ ಇದ್ದಾರೆ? ಈಗ 2023ನೇ ಇಸ್ವಿವರೆಗೂ ಕೇಂದ್ರ ಸರ್ಕಾರ ಇವಾಗ ಕೈಗಾರಿಕೆ ಇಲಾಖೆಯಲ್ಲಿ ಸೃಷ್ಟಿ ಮಾಡಬೇಕು ಅಂತ ಹೇಳಿ ರಾಜ್ಯ ಸರ್ಕಾರದ ಇನಿಷಿಯೇಟಿವ್ ಇದೆ. ನಾನು ಅಪ್ರಿಷಿಯೇಟ್ ಮಾಡ್ತೀನಿ. 20 ಲಕ್ಷ ಜಾಬ್ ಮಾಡಬೇಕು ಅಂತಿದೆ, ಅದನ್ನ ಅಪ್ರಿಷಿಯೇಟ್ ಮಾಡ್ತೀನಿ. ಅವಾಗಲೇ ಫಾಕ್ಸ್ಕಾನ್ ಬಗ್ಗೆ ರಂಗನಾಥಣ್ಣ ಮಾತಾಡಿದ್ರು, ಅದಕ್ಕೆ ಬರ್ತೀನಿ. ಒಟ್ಟು PF ಕನ್ಕ್ಲೂಡ್ ಮಾಡ್ತೀನಿ ಪ್ಲೀಸ್.
ಇಲ್ಲ, ಬೇಗ ಬೇಗ ಕನ್ಕ್ಲೂಡ್ ಮಾಡಿ. ಫಾಸ್ಟ್.
ಒಟ್ಟು PF holders ಎಷ್ಟು ಜನ ಇದ್ರು ಸರ್? ಮಾರ್ಚ್ 2023ಗೆ ಒಟ್ಟು PF holders 49,94,712 ಇದ್ರು sir. Employee state insurance policy, employee state insurance scheme ESIC ಅಲ್ಲಿ 23,83,920 ಜನ ಮಾರ್ಚ್ 2023 ವರೆಗೂ ಇದ್ರು ಸರ್. ಇವರೆಲ್ಲರೂ ಫ್ಯಾಕ್ಟರಿಗಳಿಗೆ ಏನ್ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಕೆಲಸ ಹೋಗೋರು. ಲಾಸ್ಟ್ 2 ವರ್ಷದಲ್ಲಿ ಎಷ್ಟು ಜಾಸ್ತಿ ಆಗಿದೆ sir PF holders? Santosh Lad ಸಾಹೇಬರು ಮಾನ್ಯ ಕಾರ್ಮಿಕ ಸಚಿವರು ಯಾವಾಗಲೂ ಹೇಳ್ತಿರ್ತಾರೆ. ದಯವಿಟ್ಟು ಅವರು ಅವ್ರ ರಿಪ್ಲೈ ಅಲ್ಲಿ 2023 ಮಾರ್ಚ್ ಇಂದ 2025 ಮಾರ್ಚ್ ವರೆಗೂ ಎಷ್ಟು ಉದ್ಯೋಗಗಳು ಕರ್ನಾಟಕದಲ್ಲಿ ಅವ್ರು ಕಲ್ಪಿಸಿದ್ದಾರೆ ಅಂತ ಹೇಳ್ಬೇಕು. ದೊಡ್ಡಬಳ್ಳಾಪುರಕ್ಕೆ ವಿಷಯಕ್ಕೆ ಬಂದಾಗ ಮಾನ್ಯ MB Patil ಸಾಹೇಬರು ತುಂಬಾ ರೈತರ ಭೂಮಿ 6,000 ಎಕರೆ KIADBಗೆ ಅಕ್ವಿಸಿಷನ್ ಮಾಡಿದ್ದಾರೆ. ಫಾಕ್ಸ್ಕಾನ್ ಅನ್ನುವಂತ ಒಂದು ಅದ್ಭುತವಾದಂತ ಕಂಪನಿ ಬಂದಿದೆ. ಅಪ್ರಿಷಿಯೇಟ್ ಮಾಡ್ತೀನಿ ಸರ್ಕಾರಕ್ಕೆ. ಕಳೆದ ಸರ್ಕಾರ ಸೈನ್ ಮಾಡಿತ್ತು, ಇಲ್ಲ ಆಯ್ತು. ಫಾಕ್ಸ್ಕಾನ್ ಅನ್ನೋ ಒಂದು ಅದ್ಭುತವಾದಂತ ಕಂಪನಿ 50,000 ಅಲ್ಲ 1 ಲಕ್ಷ ಜನಕ್ಕೆ ಉದ್ಯೋಗ ಕೊಡುತ್ತೆ ಅಂತ ಅವ್ರು ಘೋಷಣೆ ಮಾಡಿದ್ದಾರೆ. 1 ಲಕ್ಷ ಜನಕ್ಕೆ ಉದ್ಯೋಗ ಕೊಡ್ತಾರೆ ಅಂತ ಘೋಷಣೆ ಮಾಡಿದ್ದಾರೆ. ಫಾಕ್ಸ್ಕಾನ್ ಅನ್ನುವಂಥದ್ದು ITBT ದೇವನಹಳ್ಳಿಯಲ್ಲಿ ಇರುವಂತದ್ದು, ಪಕ್ಕದಲ್ಲಿರುವಂತಹ 1,500 ಎಕರೆ ನಮ್ಮಲ್ಲೂ ರಿಸರ್ವ್ ಮಾಡಿದ್ರು. ಪ್ರಿಯಾಂಕ್ ಖರ್ಗೆ ಸಾಹೇಬರು ಅದನ್ನು ITBT zone ಅಂತ ಮಾಡಿದ್ರು. ನಾನು ಸರ್ಕಾರಕ್ಕೆ ಅದಕ್ಕೆ ತಾಲೂಕಿನ ಜನತೆ ಪರವಾಗಿ ಧನ್ಯವಾದಗಳನ್ನ ಸಲ್ಲಿಸ್ತೀನಿ. ಇವತ್ತು ITBT ಅಂತ ಮಾಡಿದ್ದಾರೆ, ಫಾಕ್ಸ್ಕಾನ್ ಅನ್ನೋ ಕಂಪನಿ ಮಾಡಿದ್ದಾರೆ. ಆಲ್ರೆಡಿ 25,000 ಜನ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ತಾಲೂಕವ್ರು ಎಷ್ಟು ಜನ ಅಲ್ಲಿ ಕೆಲಸ ಮಾಡ್ತಾವ್ರೆ? ಭೂಮಿ ಕಳ್ಕೊಂಡಿರೋ ರೈತರು ಎಷ್ಟು ಜನ ಅಲ್ಲಿ ಕೆಲಸ ಮಾಡ್ತಾವ್ರೆ? ಗೌರ್ಮೆಂಟ್ ಕಾಲೇಜಲ್ಲಿ ಪ್ರತಿ ವರ್ಷ ನನ್ನ ತಾಲೂಕಲ್ಲಿ ಇರುವಂತ ಗೌರ್ಮೆಂಟ್ ಜೂನಿಯರ್ ಫಸ್ಟ್ ಗ್ರೇಡ್ ಕಾಲೇಜಲ್ಲಿ 1,300 ಜನ ಗ್ರಾಜುಯೇಟ್ ಆಗ್ತಾರೆ.
ಇದು ಧೀರಜ್, ಯಾವುದೇ ಒಂದು ಕಂಪ್ನಿ
ರಂಗನಾಥ್,
ಇರೋಣ ಒಂದ್ ನಿಮಿಷ ಮಾತಾಡ್ತೀನಿ.
ಮಾಡಿದ್ರೆ, ಅಲ್ಲ, ನೀನು ಆಗ ಮಾತಾಡ್ದಲ್ಲ ನೀನು,
ರಂಗನಾಥ್ ಅವ್ರು ಮಾತಾಡ್ಲಿ. ನೀವು ಕಂಟಿನ್ಯೂ.
ನೀವು
ಧೀರಜ್ ಕಂಟಿನ್ಯೂ.
ನಾನು
ಟೈಮ್
ಹೇಳಿದ್ದನ್ನ ನಾನು ಹೇಳ್ತಾ ಇದ್ದೀನಿ
ಕ್ಲಾರಿಫಿಕೇಶನ್ ಹೇಳ್ತೀನಿ.
ಆಗ್ತಾ ಬಂತು, ನಿಮ್ಮ ಟೈಮ್ ಆಗ್ತಾ, ಕಂಟಿನ್ಯೂ.
ಯಾವುದೇ ಒಂದು ಕಂಪ್ನಿ ಮಾಡಿದ್ರೆ ಅದಕ್ಕೆ ಸ್ಕಿಲ್ ಡೆವಲಪ್ಮೆಂಟ್ ನೀವು
ಧೀರಜ್, ನೀವು ಕಂಟಿನ್ಯೂ ಮಾಡಿ. ಯಾಕೆ ಅಲ್ಲಿ ಕೇಳ್ತೀರಿ? ನಿಮ್ಗೆ ಏನಾಗಿದೆ?
ಸರ್. ಈಗ ಸ್ಕಿಲ್
ಹುಡುಗರು ಕೊಡ್ಬೇಕು. ಸ್ಕಿಲ್ ಇಲ್ಲ ಎಲ್ಲಿ ತಗೋತಾರೆ?
ನೀವು ಕಂಟಿನ್ಯೂ.
ಡೆವಲಪ್ಮೆಂಟ್ ಯುವ ನಿಧಿ ಪ್ಲಸ್, ಯುವ ನಿಧಿ ಜೊತೆಗೆ ಯುವ ನಿಧಿ ಪ್ಲಸ್ ಅಂತ ಒಂದು ಸ್ಕೀಮ್ ಮಾಡಿದ್ದಾರೆ ಸರ್.
ಓಕೆ,
ಅದ್ರಲ್ಲಿ ಅಪ್ರೆಂಟಿಸ್ಶಿಪ್, ಇಂಟರ್ನ್ಶಿಪ್ ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ದಾರೆ. ಕಳೆದ ವರ್ಷ ಮಾಡಿದ್ರು. ಆಕ್ಷನ್ ಟೇಕನ್ ರಿಪೋರ್ಟ್ ನೋಡಿದ್ರೆ only Jio action taken report.
ಆಯ್ತು, next.
At least ನಾನು ಹೇಳುವಂಥದ್ದು ಇಂಡಸ್ಟ್ರಿಯಲ್ ಏರಿಯಾಗಳು ಈ ರೀತಿ ಮಾಡ್ತಾರೆ. ಗೌರ್ಮೆಂಟ್ ಕಾಲೇಜಲ್ಲಿ ಓದುವಂತ ವಿದ್ಯಾರ್ಥಿಗಳಿಗೆ ಕಂಪಲ್ಸರಿ ಕೆಲಸ ಕೊಡಬೇಕು ಅಂತ ಬರುವಂತ ಕೈಗಾರಿಕೆಗಳಿಗೆ ಸರ್ಕಾರ ಹೊಸ ನಿಯಮ ಮಾಡಲೇಬೇಕು. KIADB land ತಗೊಳ್ಳೋರು ಗೌರ್ಮೆಂಟ್ ಕಾಲೇಜ್ ವಿದ್ಯಾರ್ಥಿಗಳು ಸ್ಥಳೀಯ ತಾಲೂಕು, ಸ್ಥಳೀಯ ಜಿಲ್ಲೆನ ತಗೊಳ್ಳಿ.
ಓಕೆ,
ಗೌರ್ಮೆಂಟ್ ಕಾಲೇಜಲ್ಲಿ 4,000 ರೂಪಾಯಿ ಫೀಸ್ ಕಟ್ಬಿಟ್ಟು ಕಷ್ಟದಲ್ಲಿರೋನು ಓದ್ತಾನೆ, ಉದ್ಯೋಗ ಸೃಷ್ಟಿ ಮಾಡಿ.
good suggestion. Next ಬನ್ನಿ. ಆಯ್ತು, ಗುಡ್ ಸಜೆಷನ್. ನೆಕ್ಸ್ಟ್.
20 ಲಕ್ಷ 20 ಲಕ್ಷ ಜಾಬು ಅಂತ ಹೇಳಿದೀರಾ. 20 ಲಕ್ಷ ಜಾಬಲ್ಲಿ 2 ವರ್ಷದಲ್ಲಿ ಎಷ್ಟಾಯ್ತು? ನಾವು 2 ವರ್ಷದಿಂದ ಮಹತ್ವಾಕಾಂಕ್ಷೆ ಇಟ್ಕೊಂಡು ಒಳಗಡೆ ಬಂದ್ರೆ ಏನಾದ್ರೂ ಅಚೀವ್ ಮಾಡ್ಬಿಡ್ಬೋದು, ತಾಲೂಕಲ್ಲಿ ಬದಲಾವಣೆ ತರ್ಬೋದು, ಯುವಕರಿಗೆ ಬದಲಾವಣೆ ತರ್ಬೋದು. ಯುವಕರಿಗೆ ಏನ್ ಬದಲಾವಣೆ ತರಕ್ ಆಗ್ತಾ ಇದೆ? ಬಜೆಟ್ ಅಲ್ಲಿ ಹೇಳ್ತಾರೆ ಏನಣ್ಣ
ನೀವು ಮಾತಾಡಿ, ಯಾಕೆ ನೀವು ಅಲ್ಲಿ ಈಗ last 2 minutes.
ಸರ್? ಈಗ unorganised labour sir, please sir, sir please please ದಯವಿಟ್ಟು ಮುಗಿಸ್ಬಿಡ್ತೀನಿ ಸರ್.
ಅಲ್ಲಲ್ಲ, ಪ್ಲೀಸ್, ಇಲ್ಲ, ಅಲ್ಲ, 2 ಮಿನಿಟ್ಸ್. ಇಲ್ಲ, ಅಷ್ಟೇ ಟೈಮ್ ಅಟ್ ಇಲ್ಲ, 20 ಮಿನಿಟ್ಸ್ ಆಯ್ತು ಮಾತಾಡಿ.
ನಾನು ಏನು ರಾಜಕೀಯ ಮಾತಾಡ್ತಿಲ್ಲ ಸರ್, ಮಾತಾಡ್ತಿಲ್ಲ ಸರ್, ರಾಜಕೀಯ ಮಾತಾಡ್ತಿಲ್ಲ.
ಇಲ್ಲ, ಧೀರಜ್, ಆಗುದಿಲ್ಲ, ಆಗುದಿಲ್ಲ. ಅಷ್ಟ ಬೇಗ ಟೈಮ್ ಆಗ್ತಾ ಬಂತು, ನೀವು ಎಷ್ಟು ಟೈಮ್ waste ಮಾಡಿ ಅಷ್ಟೇ.
Okay sir, okay sir, ಓಕೆ. ಸರ್ಕಾರಿ ಶಿಕ್ಷಣದ ಬಗ್ಗೆ ಎಲ್ಲರೂ ಮಾತಾಡಿದ್ರು, ನಮ್ಮ ಬೆಲ್ಲದ್ ಸಾಹೇಬರು ಮಾತಾಡಿದ್ರು. ಪ್ರೈಮರಿ ಅಂಡ್ ಸೆಕೆಂಡರಿ ಎಜುಕೇಶನ್ ನಾನು ಬಜೆಟ್ ಅಲ್ಲಿ ಫುಲ್ ರಿಪೋರ್ಟ್ ತಗೊಂಡೆ ಸಭಾಧ್ಯಕ್ಷರೇ. ಜನರಲ್ ಎಜುಕೇಶನ್ ಅಲ್ಲಿ ಶಾಲಾ ಶಿಕ್ಷಣ ಮತ್ತು ಸುರಕ್ಷತೆ ಇಲಾಖೆಯಲ್ಲಿ ಸಾಮಾನ್ಯ ಶಿಕ್ಷಣ 22202 ಪೇಮೆಂಟ್ ಹೆಡ್ ಅಡಿಯಲ್ಲಿ ಶಿಕ್ಷಣಕ್ಕೆ ನಮ್ಮ ಬಜೆಟ್ ಅಲ್ಲಿ 10.8% ಮಾನ್ಯ ಮುಖ್ಯಮಂತ್ರಿಗಳು ಇಟ್ಟಿದ್ದಾರೆ. ಅದ್ರಲ್ಲಿ ಪ್ರೈಮರಿ ಅಂಡ್ ಸೆಕೆಂಡರಿ ಅಂದ್ರೆ first standard to 10th standard, first PUC, second PUC, ಇದು ಗೌರ್ಮೆಂಟ್ ಸ್ಕೂಲ್ ಮತ್ತು ಕಾಲೇಜುಗಳಿಗೆ ಎಷ್ಟೋಗುತ್ತೆ ಅಂತ ತಗೊಂಡೆ ಸಭಾಧ್ಯಕ್ಷ. ಒಟ್ಟು ವೆಚ್ಚ ಈ ಆರ್ಥಿಕ ಇಲಾಖೆ ಕೊಟ್ಟಿರುವಂತಹ ಒಂದು ಪುಸ್ತಕದಲ್ಲಿ ಇರುವಂತದ್ದು ಒಟ್ಟು ಎಕ್ಸ್ಪೆಂಡಿಚರ್ 33,147.60 ಕೋಟಿ ಎಕ್ಸ್ಪೆಂಡಿಚರ್ ಇದೆ ಸಭಾಧ್ಯಕ್ಷ. ಇಷ್ಟಕ್ಕೆ ಎಷ್ಟು ಜನ ವಿದ್ಯಾರ್ಥಿಗಳು ಓದ್ತಾರೆ ಅಂತ ನಾನು ನೋಡಿದೆ. ಫಸ್ಟ್ ಟು 10th government ಶಾಲೆಯಲ್ಲಿ ಓದೋದು 40,74,525 ವಿದ್ಯಾರ್ಥಿಗಳು. ಗೌರ್ಮೆಂಟ್ ಏಡೆಡ್ ಕಾಲೇಜಲ್ಲಿ ಓದೋಂಥ, ಗೌರ್ಮೆಂಟ್ ಏಡೆಡ್ ಸ್ಕೂಲಲ್ಲಿ ಓದೋವಂಥದ್ದು 11,81,213 ವಿದ್ಯಾರ್ಥಿಗಳು. PUC government PUC ಕಾಲೇಜಲ್ಲಿ ಪ್ರತಿ ವರ್ಷ ಓದೋವಂಥದ್ದು 3,13,834 ವಿದ್ಯಾರ್ಥಿಗಳು. ಏಡೆಡ್ ಗೌರ್ಮೆಂಟ್ PU ಕಾಲೇಜಲ್ಲಿ ಓದುವಂಥದ್ದು 2,10,404 ವಿದ್ಯಾರ್ಥಿಗಳು. ಒಟ್ಟು 57,79,976 ವಿದ್ಯಾರ್ಥಿಗಳು ಗೌರ್ಮೆಂಟ್ ಶಾಲೆ, ಗೌರ್ಮೆಂಟ್ ಏಡೆಡ್ ಶಾಲೆ, ಗೌರ್ಮೆಂಟ್ ಶಾಲೆ, ಗೌರ್ಮೆಂಟ್ ಏಡೆಡ್ ಕಾಲೇಜಲ್ಲಿ ಓದ್ತಾ ಇದ್ದಾರೆ ಸಭಾಧ್ಯಕ್ಷ. ಇವತ್ತು 58 ಲಕ್ಷ ರೌಂಡ್ ಫಿಗರ್ ಇಟ್ಕೊಂಡ್ವಿ ಅಂದ್ರೆ 33,147 ಕೋಟಿಯಲ್ಲಿ ಒಬ್ಬ ವಿದ್ಯಾರ್ಥಿಗೆ ತಲಾ ಖರ್ಚು 57,300 ರೂಪಾಯಿ ಆಗ್ತಾ ಇದೆ ಗೌರ್ಮೆಂಟ್ ಶಾಲೆಯಲ್ಲಿ ಓದೋ ವಿದ್ಯಾರ್ಥಿಗೆ.
ಓಕೆ, ನೆಕ್ಸ್ಟ್
ಹೈಯರ್ ಎಜುಕೇಶನ್ ಬಿಟ್ಟು ಓನ್ಲಿ ಪ್ರೈಮರಿ ಅಂಡ್ ಸೆಕೆಂಡರಿ ಎಜುಕೇಶನ್.
ಆಯ್ತು, ಫಿನಿಶ್ ಮಾಡಿ.
ಒಂದ್ ನಿಮಿಷ ಸರ್. ಇವತ್ತು ಶಾಲಾ ಶಿಕ್ಷಕರು ಯಾವ ಮಟ್ಟದ ಎಜುಕೇಶನ್ ಕೊಡ್ತಾ ಇದ್ದಾರೆ? ನನ್ನ ತಾಲೂಕಲ್ಲಿ ತಗೊಂಡ್ರೆ ಗೌರ್ಮೆಂಟ್ ಸ್ಕೂಲಲ್ಲಿ ಪಾಸ್ ಪರ್ಸೆಂಟೇಜ್ ಓನ್ಲಿ 58%, ಬರೀ 58%. 57,000 ಖರ್ಚು ಮಾಡ್ತೀವಿ. ಕೇಂದ್ರ ಸರ್ಕಾರದ ಕೇಂದ್ರೀಯ ವಿದ್ಯಾಲಯ ಪರ್ ಸ್ಟೂಡೆಂಟ್ ಎಕ್ಸ್ಪೆಂಡಿಚರ್ ಎಷ್ಟು ಅಂತ ತರ್ಸ್ಕೊಂಡ್ರೆ 25,000. ಇವತ್ತು ರಾಜ್ಯ ಸರ್ಕಾರ 58,000 ಖರ್ಚು
ಅದು
ಬೆಲ್ಲ.
ಮಾಡಿ,
ಟೋಟಲ್ 41,500 ಕೋಟಿ
ಅದು ಹೈಯರ್ ಎಜುಕೇಶನ್ ಇನ್ಕ್ಲೂಡ್ ಮಾಡಿ ಸರ್. ಓನ್ಲಿ ಪ್ರೈಮರಿ ಎಜುಕೇಶನ್ 33,000. ಮೇಸ್ಟ್ರುಗಳಿಗೆ ಸಂಬಳ 85,000ದಿಂದ 1.5 ಲಕ್ಷವರೆಗೂ ಕೊಡ್ತೀರಾ. ಮೇಸ್ಟ್ರುಗಳಿಗೆ ಏನ್ ಕೆಲಸ ಸರ್ ಇವತ್ತು? ಮೇಸ್ಟ್ರುಗಳಿಗೆ ಏನ್ ಕೆಲಸ? ಮೊಟ್ಟೆ ತರುವಂತದ್ದು 7 ರೂಪಾಯಿಗೆ, ಮೊಟ್ಟೆ ಸುಲಿಯುವಂಥದ್ದು, ಅಡ್ಮಿನಿಸ್ಟ್ರೇಟಿವ್ ವರ್ಕ್ ಕೊಡ್ತೀರಾ.
ಒಳ್ಳೆ ಅಂಕಿಅಂಶ ಹೇಳ್ತಾ ಇದ್ದಾನೆ. ಇದು ನಮಗೂ ಅರ್ಥ ಆಗ್ಬೇಕೀಗ, ಯಾಕಂದ್ರೆ ಕೇಂದ್ರ ಸರ್ಕಾರನೇ 25,000 ಖರ್ಚು ಮಾಡ್ತಾ ಇದೆ, ನಾವು 54,000 ಅಂದ್ರೆ ಆಶ್ಚರ್ಯ, ನಮಗೂ ಆಶ್ಚರ್ಯ ಆಗ್ತಾ ಇದೆ.
25,000 KV sir, CBSE syllabus, CBSE syllabus 25,000ಕ್ಕೆ ಮಾಡ್ತಾರೆ. ನಾವು ಸ್ಟೇಟ್ ಸಿಲೆಬಸ್ ಅಲ್ಲಿ 58% ಪಾಸ್ ಪರ್ಸೆಂಟೇಜ್. ನಾನು ತಾಲೂಕ್ ಮಾತ್ರ ಕೊಡ್ತೀನಿ ನಾನು ಎಕ್ಸಾಂಪಲ್. ಯಾಕೆ ಸರ್ ಟೀಚರ್ಗಳು ಏನ್ ಕೆಲಸ ಅಂತ ಕೇಳಿದ್ರೆ ಮೊಟ್ಟೆ ತರಕ್ಕೆ 7 ರೂಪಾಯಿ ಕೊಡ್ತಾರೆ, ನಾವು ಎಲ್ಲಿಂದ ತರೋಣ ಅಂತಾರೆ. ಹಾಲು ತರೋದು ನಾವು ತರಬೇಕು, ಇನ್ನೊಂದು ಮತ್ತೊಂದು ಎಲ್ಲ ನಾವು ಅಡ್ಮಿನಿಸ್ಟ್ರೇಟಿವ್ ಡ್ಯೂಟಿ ನೋಡೋಣ, ಪಾಠ ಹೇಳ್ಕೊಡೋಣ ಅಂತ ಕೇಳ್ತಾರೆ. ಅಡ್ಮಿನಿಸ್ಟ್ರೇಟಿವ್ ಡ್ಯೂಟಿ ಸರ್, ಒಂದು ಬಾತ್ರೂಮ್ ತೊಳೆಯಕ್ಕೆ ಸ್ಕೂಲ್ ವರ್ಷಕ್ಕೆ ಇವತ್ತವರೆಗೂ ನಮ್ಮ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಒಬ್ರು ಸ್ಟಾಫ್ ಇಲ್ಲ ಸರ್. ಗ್ರೂಪ್ ಡಿ ಆಗ್ಬೋದು, ಇನ್ನೊಂದು ಆಗ್ಬೋದು, ಅದಕ್ಕೆ ಯಾವುದೇ ಫಂಡ್ ಇಲ್ಲ ಸರ್. 58,000 ಖರ್ಚು ಮಾಡಿ ಯಾವ ಕ್ವಾಲಿಟಿ ಎಜುಕೇಶನ್ ಕೊಡ್ತಾ ಇದೀವಿ ಮಕ್ಕಳಿಗೆ?
Okay,
30%, 36% of our state's population is below 30. What are we doing for them? ಎಷ್ಟು ಕೊಟ್ಟಿದ್ದೀವಿ ಸರ್ ಈ ಬಜೆಟ್ ಅಲ್ಲಿ? 4 ಲಕ್ಷ ಕೋಟಿ ಬಜೆಟ್.
ಇವತ್ತಿನ ಯುವಕರು ನಾಳೆಯ ಪ್ರಜೆಗಳು. ಏನ್ ಕೊಡ್ತಾ ಇದೀವಿ ಬಜೆಟ್ ಅಲ್ಲಿ? ಬಡವರ ಪರವಾದಂತ ಬಜೆಟ್.
ಆಯ್ತು, ಮುಂದಕ್ಕೆ ಹೋಗಿ.
ಗ್ಯಾರಂಟಿಗಳು ಮಾತ್ರ ಕಾಂಗ್ರೆಸ್ ಅವ್ರ ಗ್ಯಾರಂಟಿಗಳು ಅನುಷ್ಠಾನ ಮಾಡಕ್ಕೆ 3 ವರ್ಷದಿಂದ ಬಜೆಟ್ ನಡೀತಾ ಇದೆ. ನನ್ಗೊಂದು ಅರ್ಥ ಆಗ್ಬಿಡ್ತು, ವಿರೋಧ ಪಕ್ಷದವ್ರು ಎಲ್ಲಾರ್ದು ಕೇಳಿದೆ. ಅಜೆಂಡಾ ಸಿಂಪಲ್, ಕೇಂದ್ರ ಸರ್ಕಾರ ಹಣ ಕೊಡಲ್ಲ, ಗ್ಯಾರಂಟಿ ನಾವು ಅನುಷ್ಠಾನ ಮಾಡಿದೀವಿ, ಫಿಸ್ಕಲ್ ಡೆಫಿಸಿಟ್ ಒಳಗಡೆ ನಾವು ಇದೀವಿ, ಇಷ್ಟೇ ಇವ್ರ ಡಿಫೆನ್ಸ್. ಬಡವರಿಗೆ ಏನ್ ಮಾಡಿದೀವಿ? ಮುಖ್ಯಮಂತ್ರಿಗಳ ಬಗ್ಗೆ ನಾನು ಜಾಸ್ತಿ ಗೌರವ ಇಟ್ಕೊಂಡಿದ್ದೆ.
ಇಲ್ಲ, ಕೇಂದ್ರ ಸರ್ಕಾರದ ತರ 14 ಲಕ್ಷ ಕೋಟಿ ಕೊಟ್ಟಿಲ್ಲ
ಇರೋಣ ಒಂದ್ ನಿಮಿಷ,
ರಂಗನಾಥ್,
ನಾವು.
ನಿಮ್ಮ ಅಜೆಂಡಾ.
ನೀವು ಸಾಲ ಮನ್ನಾ
ಏ
ಬಡವರಿಗೆ ಏನ್ ಬೇಕು ಅಂತ
ಮಾಡಿರೋದು
ರಂಗನಾಥ್, ನೀವು ಕೂತ್.
ಕೇಳಿದೀರಾ? ಬಡವರಿಗೆ
ಅದಾನಿಗೆ, ನೀವು ಸಾಲ ಮನ್ನಾ
ರಂಗನಾಥ್,
ಗ್ಯಾರಂಟಿ, ಜನಸಾಮಾನ್ಯರಿಗೆ ಏನ್ ಬೇಕು ಕೇಳಿದೀರಾ?
ಮಾಡಿರೋದು ದುಡ್ಡಿರೋರಿಗೆ. ನೀವು ನಾವು
ರಂಗನಾಥ್,
ಜನಸಾಮಾನ್ಯರಿಗೆ ಏನ್ ಬೇಕು ಕೇಳಿದೀರಾ ನೀವು?
1 ಲಕ್ಷ ಕೋಟಿ ರೂಪಾಯಿ ಬಡವರು
ಏನಾದ್ರೂ
ಶ್ರೀನಿವಾಸ ಮಾಹಿತಿ ಇಲ್ಲದೆ
ಕೊಟ್ಟಿದೀವಿ,
ಜಾಸ್ತಿ
ಮಾತಾಡಬೇಡ, ಕುತ್ಕೊ ಸುಮ್ಮನೆ
25% ಬಡವರು ಕೊಟ್ಟಿದೀವಿ.
ಜಾಸ್ತಿ
ಬಡವರಿಗೆ ಭದ್ರತೆ ಕೊಡ್ತಾ ಇರೋದು ಮಾನ್ಯ
ನೀವು ಸಾಲ ಮನ್ನಾ
ಕೂತ್ಕೊ.
ಜಾಸ್ತಿ
ಅಧ್ಯಕ್ಷ.
ಮಾಡಿರೋದು ಎಲ್ಲ
ರಂಗನಾಥ್,
ಇರ್ರೆ, ನಾವು ಮಾತಾಡ್ತೀವಿ, ಇರ್ರಿ, ನೀವು ಮಾತಾಡಿದೀರಾ ಸರ್?
ದುಡ್ಡಿರೋರಿಗೆ.
ನಾನು ಮುಖ್ಯಮಂತ್ರಿಗಳು ಇನ್ನೊಂದು ಹೆಮ್ಮೆ, ಲಾಸ್ಟ್ 1-2 minutes close sir.
ಆಯ್ತು, ಬೇಗ ಬೇಗ ಕಂಟಿನ್ಯೂ ಮಾಡಿ. ಎಲ್ಲ ನಿಮಿಷ.
ಮುಖ್ಯಮಂತ್ರಿಗಳು JDS ಪಾರ್ಟಿಯಿಂದ ಎಕ್ಸ್ಪೆಲ್ ಆದಾಗ ಅಹಿಂದ ಪಾರ್ಟಿ ಕಟ್ಟಿದ್ರು. ನಮ್ಮ ತಾಲೂಕಿನ ಧುರೀಣರು RL Jalappa ಸಾಹೇಬ್ರು ಅವ್ರ ಜೊತೆಗೆ ಹೋದ್ರು ಸರ್. ಮುಖ್ಯಮಂತ್ರಿಗಳು ಅವತ್ತಿಂದ ಹಿಡಿದು ಇವತ್ತವರೆಗೂ ಅಹಿಂದ ನಾಯಕರು ಅಂತ ಹೇಳಿ ಅವ್ರು ಬಂದಿರುವಂತದ್ದು ಸರ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಹೇಳ್ತಾರೆ, ಸಮ ಸಮಾಜದ ನಿರ್ಮಾಣಕ್ಕಾಗಿ ನಾವು ಈ ಪುಸ್ತಕದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ನಾರಾಯಣ್ ಗುರು ಅವರು, ಬುದ್ಧ, ಬಸವಣ್ಣ ಅವರ ತತ್ವವನ್ನ ನಾವು ಪಾಲಿಸ್ತೀವಿ ಅಂತಾರೆ. 2 ವರ್ಷದಲ್ಲಿ RDPR 25 ಕೋಟಿ ಕೊಟ್ಟರು ಸರ್ ಕಾಂಗ್ರೆಸ್ ಶಾಸಕರಿಗೆ. ಸಮಾನತೆ ಎಲ್ ಸರ್ ಇಲ್ಲಿ ನಮ್ಗೆ?
ಓಕೆ, ನೆಕ್ಸ್ಟ್
ಸಮಾನತೆ ಎಲ್ ಸರ್? 10 ಕೋಟಿ ಇವಾಗೇನೋ 189 ರೂರಲ್ ರೋಡ್ಸ್ಗೆ ಪ್ರಿಯಾಂಕ್ ಸರ್ ಅವರು ಮತ್ತು ಮುಖ್ಯಮಂತ್ರಿಗಳು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಕೊಟ್ಟರು.
ನೆಕ್ಸ್ಟ್.
ನೀನು ಈ ಸಾರಿ ಶಾಸಕ ಬಂದಿದ್ಯಾ, ನಾವು ಅವತ್ತಿಂದ ಇದೀವಿ.
ಹೌದಣ್ಣ, ನನ್ನೇ ಕೇಳ್ಬೇಕು, ಹಳೇದ್ ಗೊತ್ತಿಲ್ಲ ನಂಗೆ, ಹಳೇದ್ ನಂಗೆ ಗೊತ್ತಿಲ್ಲ.
ಇದು ಇದ್ದದ್ದೇ, ಇದು
ನನ್ ಕೇಳ್ತೀನಿ ಕಷ್ಟ,
ಶಿವಲಿಂಗ ಅವ್ರೆ,
ಪಕ್ಷಪಾತ ಮಾಡ್ಕೊಂಡು ಬಂದಿದ್ದಾರೆ, ಎಲ್ಲ ಬಂದಾರೆ.
ನನ್ ಕಷ್ಟ ಕೇಳ್ತೀನಿ ಬಿಡ್ರಿ, ನನ್ ಕಷ್ಟ ಕೇಳ್ತೀನಿ ಬಿಡ್ರಿ
ಈಗ ನಿನಗೆ ಕೊಟ್ಟ ಅವ್ರಿಗೆ ಹೌದು. ಹಂಗ್ ನೀವು ಆಗ್ಲೂ ನಾವು ಅಲ್ಲಿ ಕುತ್ಕೊಂಡು ಪಡ್ಕೊಂಡು ಸತ್ತಿದೀವಿ
ಸರ್, ನನ್
shivalingegowda ಕೂತ್ಕೊಳ್ಳಿ ಈಗ,
ನಡಿ.
ಕಷ್ಟ ಕೇಳ್ತೀನಿ ಇರ್ರಿ.
ಮುಗಿಸ್ಲಿ
ಏನ್ ಆಗ್ಲೂ ನಾವು ಆ ಕಡೆ ಕುತ್ಕೊಂಡು
ಬಾಬಾ ಸಾಹೇಬ್ ಅಂಬೇಡ್ಕರ್ ಕೂತ್ಕೊಳ್ರಿ.
ಮುಗಿಸ್ಲಿ.
ಪಡ್ಕೊಂಡು ಸತ್ತಿದೀವಿ. ನೀವು ಏನ್ ಮಾಡ್ತಿರಲ್ಲ, ನೀವೇನ್ ಕೊಟ್ಟಿಲ್ಲ.
ಶಿವಲಿಂಗ ಅವ್ರೆ,
ಇರಲ್ಲ, ಒಂದ್ ನಿಮಿಷ ಇರೋಣ, ಒಂದ್ ನಿಮಿಷ ಇರೋಣ, 2 ನಿಮಿಷ ಮುಗಿಸ್ಬಿಡ್ತೀನಿ.
ಈಗ ಬಂದ್ಬಿಟ್ಟು 25,000 ಕೊಡ್ತಾರೆ ಅಂದ್ರೆ ಎಲ್ಲ ಮಾಡ್ತಾರೆ.
ಅವ್ರು ಮುಗಿಸ್ಲಿ
ಹೊಡಿಬೇಡ ಇಲ್ಲಿ ಭಾಷಣ.
ಮುಗಿಸ್ಲಿಪ್ಪ,
ಅಧ್ಯಕ್ಷರೇ, ಅಧ್ಯಕ್ಷರೇ,
ರೇ ಕೂತ್ಕೊಳ್ರಿ, ಫಸ್ಟ್ ಸಾರಿ ಕೂತ್ಕೊಂಡು ಇದು ಭಾಷಣ ಮಾಡ್ಬಿಟ್ಟು ಇಲ್ಲಿ ರೇ.
ಮುಗಿಸ್ಲಿ ಮುಗಿಸ್ಲಿ ಮುಗಿಸ್ಲಿ.
ಇರ್ರಿ, ಕುತ್ಕೊಳ್ರಿ, ಬಿಡೋಣ ಸರ್, ಕುತ್ಕೊಳ್ರಿ
ಸೋಮ ಎಲ್ಲ ಅವ್ರಿಗೆ ಹೇಳಿ ಅಧಿಕಾರ ನಡೆಸ್ತಾರೆ, ಹಿಂದೆ ಯಾವ ತಾರತಮ್ಯ ಮಾಡ್ಯಾರ ಅಂತ,
ವೇದವ್ಯಾಸ್,
ಕುತ್ಕೊಳ್ರಿ ಗೌಡ್ರೆ, ನೀವು ಮಾತಾಡ್ತೀರಿ
ಹೆಂಗ್ ತಾರತಮ್ಯ ಮಾಡ್ತಾರೆ ಅಂತ ಹೇಳ್ರಿ.
ಧೀರಜ್, ನೀವು ಮಾತಾಡಿ,
ಸರ್.
ಹಿಂದೆ ಅಧಿಕಾರ ಮಾಡಿದ್ರಲ್ಲ ನೀವು 8-10 ವರ್ಷ.
ಸರ್ ಏನ್ ಸರ್, ಒಂದು state revenue is at its highest peak.
ನೀವು ಮಾತಾಡಿ.
Service sector ಇಂದ GST highest ಬರ್ತಾ ಇದೆ.
ಆಯ್ತು, ಫಾಸ್ಟ್.
ಇಡೀ ದೇಶದಲ್ಲಿ ನಮ್ದೇ ಸೆಕೆಂಡ್ ಹೈಯೆಸ್ಟ್ ಟ್ಯಾಕ್ಸ್ ಕಟ್ತಾ ಇದೀವಿ. We have good tax payers, they are paying good taxes to the state and they are paying good taxes to the central government. ಬದ್ಧವಾಗಿ ಟ್ಯಾಕ್ಸ್ ಕಟ್ಟುವಂತವ್ರು ಇರೋದು ನಮ್ಮವರು. ನಮ್ಮ ರಾಜ್ಯ ಓವರ್ ಆಲ್ ನಾವು GSDP ತಗೊಂಡ್ರೆ 5ನೇ ಸ್ಥಾನಕ್ಕೆ ಬರ್ತೀವಿ, ಬಟ್ ಟ್ಯಾಕ್ಸ್ ಪೇಯಿಂಗ್ ಅಲ್ಲಿ ಸೆಕೆಂಡ್ ಇದೀವಿ ಸರ್. ಒಳ್ಳೆ ಟ್ಯಾಕ್ಸ್ ಕಟ್ತಾ ಇದೀವಿ, ಹೌದು, ಒಳ್ಳೆ ಟ್ಯಾಕ್ಸ್ ಕಟ್ತಾ ಇದೀವಿ, ನಮ್ಗೆಲ್ಲ ಅನುಕೂಲಗಳು ಸಿಗ್ತಾ ಇದಾವೆ.
ಆಯ್ತು, ಮುಂದಕ್ಕೆ ಹೋಗಿ ಈಗ. ಓಕೆ,
ಇವತ್ತು ರಾಜ್ಯ ಸರ್ಕಾರ ಹೈಯೆಸ್ಟ್ ಇವಾಗ ರೆವೆನ್ಯೂನು ಅಚೀವ್ ಮಾಡಿದಾರಲ್ಲ ಸರ್, ಸಮಾನವಾಗಿ ಕಾಣಿ ಸರ್ ನಮ್ಮನ್ನು. ನಾವು ಏನೋ ಒಂದು ಮಾಡ್ತೀವಿ, ನಮ್ಮನ್ನು ಸಮಾನವಾಗಿ ಕಾಣಿ ಸರ್.
ಆಯ್ತು,
ಕೇಂದ್ರದಲ್ಲಿ ಹೇಳಪ್ಪ, ಕೇಂದ್ರದಿಂದ ದುಡ್ಡು ಕೊಡ್ಸಪ್ಪ.
ಡಾಕ್ಟರ್ ಬಾಬಾ
My dear friend Dheeraj,
ನಿಮ್ ಲೀಡರ್ಗಳಿಗೆ ಹೇಳು, ಕೇಂದ್ರದಿಂದ ದುಡ್ಡು ಕೊಡ್ಸಕ್ಕೆ ಹೇಳಿ ನಿಮ್
ಸಾಹೇಬ್
Dheeraj,
ಲೀಡರ್ಗಳಿಗೆ.
ಅಂಬೇಡ್ಕರ್ ಅವರು, ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತ ಸಂವಿಧಾನದ ಅಡಿಯಲ್ಲಿ, Baba Saheb Ambedkar ಅವರು ಕೊಟ್ಟಿರುವಂತ ಸಂವಿಧಾನದ ಅಡಿಯಲ್ಲಿ, ಒಂದ್ ನಿಮಿಷ ಇರೋಣ, ಒಂದ್
my dear friend, ಒಂದ್ ನಿಮಿಷ ಕೇಳ. ಇಲ್ಲಿ whatever fund is been given by centre, inequality centre, inequality centre.
ನೀವು ಕಂಟಿನ್ಯೂ.
ನಿಮಿಷ ಇರೋಣ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತ ಸಂವಿಧಾನದ ಅಡಿಯಲ್ಲಿ ಇವತ್ತು ನಮ್ಮ ರಂಗಣ್ಣ ಹೇಳಿದ್ರು, ಒಂದು ಕುರುಬ ಸಮುದಾಯದಿಂದ ಬಂದಿರುವಂತ ಒಬ್ಬ ಕುರುಗಾಯಿ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಾರೆ ಅಂತ.
ಆಯ್ತು, ಮುಂದಕ್ಕೆ ಹೋಗಿ ಬೇಗ. ಮುಂದೆ
ಅವ್ರು ಕೊಟ್ಟಿರುವಂತ ಸಂವಿಧಾನದ ಅಡಿಯಲ್ಲಿ ನಾನೊಬ್ಬ Yes sir, ಅದೇ ಹೇಳಿದ್ದು.
Ranganath.
ಅದೇ ರೀತಿಯಲ್ಲಿ ನಾನು ಸಹ ಒಂದು ಹಿಂದುಳಿದ ವರ್ಗದ ಒಂದು ಅಲೆಮಾರಿ ಜನಾಂಗದಿಂದ ಬಂದಿರೋ ಒಂದು ಯುವಕ ಇವತ್ತಾಗಿದ್ದೀನಿ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಸಂವಿಧಾನ, ನನ್ನ ಭಾರತೀಯ ಜನತಾ ಪಾರ್ಟಿ, ದೊಡ್ಡಬಳ್ಳಾಪುರ ತಾಲೂಕಿನ ಜನತೆ.
Fast. Okay ಓಕೆ,
ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ತುಂಬಾ ಚೆನ್ನಾಗಿ ಮಾತಾಡ್ತಾರೆ.
ಆಯ್ತು, ಕನ್ಕ್ಲೂಡ್ ಮಾಡಿ ಈಗ.
ಬಜೆಟ್ ಪುಸ್ತಕದಲ್ಲಿ ಸುಮ್ಮನೆ SCP TSP ಓದೋಣ ಅಂತ ಹೇಳಿ ತಗೊಂಡೆ ಸಭಾಧ್ಯಕ್ಷ.
ಅಲ್ಲ, ಬೇಡ ಬೇಡ, ಕನ್ಕ್ಲೂಡ್ ಮಾಡಿ. ಇಲ್ಲ, ಟೈಮ್
ಒಂದ್ ಲೈನ್ ಬಂತು ಸಭಾಧ್ಯಕ್ಷ, Doctor BR Ambedkar birthday celebration ಇಲ್ಲೇ ಇದೆ. Doctor BR Ambedkar birthday celebration ಅಂತ ಹೇಳಿ ಸ್ಪೆಷಲ್ ಆಗಿ ಒಂದು ಪೇಮೆಂಟ್ ಹೆಡ್ ಮಾಡಿದ್ದಾರೆ ಸಭಾಧ್ಯಕ್ಷ. ನಾನಿನ್ನ ಅಂಬೇಡ್ಕರ್ ಜಯಂತಿ ತುಂಬಾ ಚೆನ್ನಾಗಿ ಮಾಡ್ತಾರೆ, ಟಿಪ್ಪು ಜಯಂತಿನೇ ಇಷ್ಟು ಜೋರಾಗಿ ಇಷ್ಟು ವಿಜೃಂಭಣೆಯಿಂದ ಮಾಡೋರು ಅಂತ ನೋಡಿದ್ರೆ 3.5 ಲಕ್ಷ ಇಟ್ಟವ್ರು ಸಭಾಧ್ಯಕ್ಷ.
ಆಯ್ತು, ಮುಂದಕ್ಕೆ ಹೋಗಿ.
3.5 ಲಕ್ಷ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹುಟ್ಟುಹಬ್ಬವನ್ನ ಆಚರಿಸಲಿಕ್ಕೆ ಇದೇ ಬಜೆಟ್ ಪುಸ್ತಕದಲ್ಲಿ ಅಧಿಕಾರಿಗಳು ಕೊಟ್ಟಿರೋದ್ರಲ್ಲಿ 3.5 ಲ್ಯಾಕ್.
ಆಯ್ತು, ನೆಕ್ಸ್ಟ್
ಹಿಂದುಳಿದ ಸಮುದಾಯಗಳಿಗೆ ಏನೋ ಮಾಡ್ತಾರೆ. ನಿನ್ನೆ ಮಾತಾಡೋ ಮೋಸ್ಟ್ಲಿ shivalingegowda ರು ಯಾರೋ ಹೇಳಿದ್ರು 40ರಿಂದ 45 ಲಕ್ಷ ಅಲೆಮಾರಿ ಅರೆ ಅಲೆಮಾರಿ ಜನಾಂಗದವ್ರು ಇದ್ದಾರೆ ಅಂತ. ಎಷ್ಟಿಟ್ಟಿದ್ದಾರೆ ನೊಮ್ಯಾಡಿಕ್ ಸೆಮಿ ನೊಮ್ಯಾಡಿಕ್ ಟ್ರೈಬ್ಸ್ಗೆ? ಎಷ್ಟಿಟ್ಟಿದ್ದಾರೆ? ಯಾವ್ಯಾವ ಇದಾವೆ ನಿಗಮಗಳು? ಏನ್ ನಿಗಮಗಳಿಗೆ ಏನ್ ಕೊಟ್ಟಿದ್ದಾರೆ ಇವರು? ನಾವು ಕಾಯ್ತಾ ಇದೀವಿ, ಹೌದಪ್ಪ ಹಿಂದುಳಿದಂತ ಮುಖ್ಯಮಂತ್ರಿಗಳು ನಮ್ಮ ಜೀವನ ಬದಲಾಗ್ಬಿಡುತ್ತೆ, ನಾವು ಎಲ್ಲ ಕಂಡುಬಿಡ್ತೀವಿ ಈಗ ಅಂತ.
ನೆಕ್ಸ್ಟ್
ಏನ್ ಕೊಟ್ಟಿದ್ದಾರೆ ಸರ್? ಒಂದ್ ನಿಮಿಷ ಹೇಳ್ಬಿಟ್ಟು ಮುಗಿಸ್ಬಿಡ್ತೀನಿ.
ಅಧ್ಯಕ್ಷರೇ,
ಇರಿ ಸರ್, ಇಲ್ಲಿ ಕೊಡೋದು ಮಾತಾಡ್ತಾ ಇದೀನಿ.
ಚಿಕ್ಕ, ಆಯ್ತು ಆಯ್ತು, ಮಾತಾಡಿ ಮುಗಿಸ್ಲಿ.
ಹಿಂದಿನ ಸರ್ಕಾರದಲ್ಲಿ ಯಾವುದೇ ರೀತಿ ಅಲೆಮಾರಿ ಸಮುದಾಯಕ್ಕೆ ಅನುದಾನ ಕೊಟ್ಟಿರಲಿಲ್ಲ ಸರ್.
ಈ ಸರ್ಕಾರದ ಮಾತಾಡ್ತೀನಿ ಸರ್.
ನೋಟು ಪ್ರಿಂಟ್
ಒಕ್ಕಲಿಗ ನಿಗಮ
ಪ್ರಪ್ರಥಮ ಬಾರಿಗೆ
ಮಾಡೋದು ಡೆಲ್ಲಿಲಿ ಇರೋದು,
1 ಕೋಟಿಗೂ ಹೆಚ್ಚು
ಮುಖ್ಯಮಂತ್ರಿಗಳು ಬುಡಕಟ್ಟು ಸಮುದಾಯಕ್ಕೆ
ಅಲ್ಲಿಂದ
ಜನಸಂಖ್ಯೆ,
200
ಕೊಡ್ಬೇಕಿಲ್ಲಿ ಮೊದ್ಲು.
75 ಕೋಟಿ ಕೊಟ್ಟವ್ರೆ,
ಕೋಟಿ ರೂಪಾಯಿ ವಿಶೇಷವಾಗಿ ಘೋಷಣೆ ಮಾಡವ್ರೆ.
ಹಣಕಾಸು ಆಯೋಗ ರಚನೆ ಮಾಡ್ಕೊಂಡು ಎಲ್ಲನೂ ಪರ್ಸೆಂಟೇಜ್ ಎಲ್ಲ ಕಡಿಮೆ ಮಾಡಿ
75 ಕ್ರೋರ್ಸ್. ನಮ್ ಸರ್ಕಾರ ಘೋಷಣೆ ಮಾಡಿದಾಗಲೇ 150 ಕೋಟಿ ಕೊಟ್ಟರು,
ಇತಿಹಾಸ ಗೊತ್ತಿರ್ಬೇಕು ಅಧ್ಯಕ್ಷರೇ.
15,000 20,000 ಕೋಟಿ ಕಡಿಮೆ
75 ಕ್ರೋರ್ಸ್. ಲಿಂಗಾಯತ
ಹಿಂದಿನ
ಕೊಡ್ತಾ ಇದ್ರೆ
ಅಭಿವೃದ್ಧಿ ನಿಗಮ
ಸರ್ಕಾರ ಯಾವ
ಮಾತಾಡ್ತೀರ
75 ಕ್ರೋರ್ಸ್.
ಸರ್ಕಾರನೂ ಕೂಡ ಬುಡಕಟ್ಟು
ಗಾಡಿಯ.
ಲಿಂಗಾಯತ ಎಷ್ಟು ಕೋಟಿ ಜನ ಅವ್ರೆ?
ಟ್ಯಾಕ್ಸ್ ಎಷ್ಟು 5,000 ಕೋಟಿ
ಸಮುದಾಯಕ್ಕೆ ಅನುದಾನ ಕೊಟ್ಟಿರ್ಲಿಲ್ಲ.
ಏನ್ ಕೊಡೋಣ ಸರ್ 75
ಈಗಿನ
ಟ್ಯಾಕ್ಸ್ ತಗೊಂಡು ಕೊಡ್ತೀರಿ
ಕ್ರೋರ್ಸ್ ಅಲ್ಲಿ? ಒಂದ್
ಸರ್ಕಾರ ಮಾತ್ರ ನಮ್ಗೆ
ವಾಪಸ್ಸು?
ಬೋರ್ವೆಲ್ ಕೊಡ್ತೀರಾ ಲಿಂಗಾಯತ ಅಭಿವೃದ್ಧಿ
ಹೊಸದಾಗಿ ಅನುದಾನ
ಎಷ್ಟೇ ಕೊಡ್ತೀರಿ ವಾಪಸ್ಸು ಸೆಂಟ್ರಲ್?
ನಿಗಮ ನನ್ಗೆ?
ಆಯ್ತು,
ಕೊಟ್ಟಿರ್ತಕ್ಕಂಥದ್ದು.
ಒಂದು ಬೋರ್ವೆಲ್, ಒಂದೇ ಒಂದು ಬೋರ್ವೆಲ್, ಎರಡು ಬೋರ್ವೆಲ್ ಕೊಟ್ಟಿದ್ದೀರಾ
ಹೌದು, ನೀವು ಸೆಂಟ್ರಲ್ ಕೊಟ್ರೆ ಇಲ್ಲಿ ರಾಜ್ಯ ಆಳಕ್ ಸಾಧ್ಯ,
ಈಗ ಕನ್ಕ್ಲೂಡ್ ಮಾಡಿ ಧೀರಜ್,
ಒಕ್ಕಲಿಗ ನಿಗಮದಲ್ಲಿ? ಯಾರು ಕೊಡ್ಲಿ? ಯಾರು ಕೊಡ್ಲಿ ಸರ್?
ಸೆಂಟ್ರಲ್ ಕೊಟ್ರೆ ಇಲ್ಲಿ ರಾಜ್ಯ ಆಳಕ್ ಸಾಧ್ಯ.
ಸರ್, ಆರ್ಯ ವೈಶ್ಯ ಅಭಿವೃದ್ಧಿ ನಿಗಮ ಶೂನ್ಯ, ಉಪ್ಪಾರ ಅಭಿವೃದ್ಧಿ ನಿಗಮ ಶೂನ್ಯ, ಸಂಗೊಳ್ಳಿ ರಾಯಣ್ಣ ಅಭಿವೃದ್ಧಿ ಪ್ರಾಧಿಕಾರ 25 ಲಕ್ಷ, ಮಡಿವಾಳ ಮಾಚಿದೇವ ಅಭಿವೃದ್ಧಿ ಪ್ರಾಧಿಕಾರ ಶೂನ್ಯ, ಅಂಬಿಗರ ಚೌಡಯ್ಯ ಅಭಿವೃದ್ಧಿ ಪ್ರಾಧಿಕಾರ ಶೂನ್ಯ, ಕುಂಬಾರ ಅಭಿವೃದ್ಧಿ ಪ್ರಾಧಿಕಾರ ಶೂನ್ಯ, ವಿಶ್ವಕರ್ಮ ಅಭಿವೃದ್ಧಿ ಪ್ರಾಧಿಕಾರ ಶೂನ್ಯ, ಹಡಪದ
ಕನ್ಕ್ಲೂಡ್ ಮಾಡಿ ಅದನ್ನು. ಆಯ್ತು,
ಸುಳ್ಳು ಮಾಹಿತಿ ಹೋಗ್ಬಾರ್ದು.
ಅಭಿವೃದ್ಧಿ ಪ್ರಾಧಿಕಾರ ಶೂನ್ಯ, ತಿಗಳ ಅಭಿವೃದ್ಧಿ ಪ್ರಾಧಿಕಾರ ಶೂನ್ಯ, ಬಲಿಜ ಅಭಿವೃದ್ಧಿ ಪ್ರಾಧಿಕಾರ ಶೂನ್ಯ.
ಧೀರಜ್, ನೀವು ಸುಳ್ಳು ಮಾಹಿತಿ ಕೊಡಬಾರ್ದು. ಇದನ್ನ ಸುಳ್ಳು ಮಾಹಿತಿ ಕೊಡಬಾರ್ದು. ಒಂದ್ ನಿಮಿಷ
ಬೆಳಿಗ್ಗೆ 9 ಗಂಟೆಗೆ
ಏನ್ ಕೊಟ್ಟಿದ್ದೀರಾ? ಕಾಡುಗೊಲ್ಲ ಅಭಿವೃದ್ಧಿ
ಅಧ್ಯಕ್ಷರೇ.
ಆಯ್ತು.
ರಾಂಗ್ ಮೆಸೇಜ್ ಇರೋದು ಏನದು?
ಸಭಾಧ್ಯಕ್ಷರೇ, ಏನೋ ಮಾಹಿತಿಗಳೆಲ್ಲ
ಓದ್ತಾ ಇರೋದು
ಕಾಡುಗೊಲ್ಲ ಅಭಿವೃದ್ಧಿ ಪ್ರಾಧಿಕಾರ ಶೂನ್ಯ.
ಶೂನ್ಯವಾದಂತ
ಏನ್ರಿ
ಯಾಕೆ ನೀವೆಲ್ಲ
ಏನ್
ಓದ್ತಾ ಇರೋದು?
ಮಾತಾಡಿದ್ರೆ?
ಕೊಟ್ಟಿದ್ದೀರಾ?
ಏನದು?
ಏನ್ ಕೊಟ್ಟಿದ್ದೀರಾ?
ಧೀರಜ್, ನೀವೆಲ್ಲ ಸುಳ್ಳು ಮಾಹಿತಿ
ಏನ್ ಕೊಟ್ಟಿದ್ದೀರಾ?
ಏನ್ರಿ ಓದ್ತಾ ಇರೋದು?
ಕೊಟ್ಕೊಂಡು ಏನ್ ಮಾಡ್ತಾ ಇದೀರಿ?
ಹೇಳಿ ನಂಗೆ, ಏನ್ ಕೊಟ್ಟಿದ್ದೀರಾ ತೋರಿಸಿ.
ಈ ಕಾರಣಕ್ಕೋಸ್ಕರ ಯಾವುದೇ ಕಾರಣಕ್ಕೂ
ರೇ ಅಧ್ಯಕ್ಷರೇ
ಬಜೆಟ್ ಪುಸ್ತಕ
ಇದು
ನೋಡ್ರಿ,
ತೋರಿಸಿ, ರಿಪ್ಲೈ ಕೊಡಿ.
ಆಯ್ತು
ರಾಂಗ್ ಮೆಸೇಜ್ ಹೋಗುತ್ತೆ.
ಮಾನ್ಯ ಸಭಾಧ್ಯಕ್ಷರೇ,
ಧೀರಜ್, ಕನ್ಕ್ಲೂಡ್ ಮಾಡಿ, ಕನ್ಕ್ಲೂಡ್ ಮಾಡಿ,
ಯಾರು ಶೂನ್ಯ ಮಾಡಿರೋದು?
ಮುಖ್ಯಮಂತ್ರಿಗಳು ಕೇಳಿ, ಸಮಾಜ
ಎಲ್ಲ
ಎಷ್ಟೆಷ್ಟು
ಕನ್ಕ್ಲೂಡ್
ಕೊಟ್ಟಿದ್ದಾರೆ,
ಅವ್ರ ಕೈಲಿ ಕೊಡ್ಸಿ,
ಕೋಟಿ ಇಟ್ಟಿದ್ದಾರೆ, ಎಷ್ಟೆಷ್ಟು ಖರ್ಚು ಮಾಡಿದ್ದಾರೆ?
ಕನ್ಕ್ಲೂಡ್.
ಕೊಡ್ಸಿ ಸರ್.
ಅಲ್ಪಸಂಖ್ಯಾತರಿಂದ ಹಿಡಿದು
ಹಿಂದುಳಿದ
ಆಯ್ತು, ಕನ್ಕ್ಲೂಡ್ ಮಾಡಿ ಈಗ.
ಬರೀ ಎಂತ ನಾವು ಓದ್ಕೊಂಡ್
ಕೊಟ್ಟಿದ್ದಾರೆ, ಏನೇನೋ ಹೇಳ್ತಾ ಇದ್ದಾರೆ.
ನೇಕಾರರು,
ಬಂದ್ಬಿಡ್ತೀವಿ ಅಂತ ಹೇಳೋದಲ್ಲ.
ಆಯ್ತು, ಕಂಕ್ಲೂಡ್ ಈಗ.
ನೇಕಾರ.